ಕರುನಾಡಿನ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿ ನಮಸ್ತೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ಕಾಂಟ್ರಾಕ್ಟ್ ಲಾ ಟು ಅಥವಾ ಕರಾರು ಅಧಿನಿಯಮ ಸಾವಿರದ ಎಂಟುನೂರ ಎಪ್ಪತ್ತೆರಡಕ್ಕೆ ಸಂಬಂಧಪಟ್ಟಂತೆ ಭಾಗ ಎರಡರಲ್ಲಿ ಏನಿದೆ ಅಂತ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಅನ್ನು ಇಂದಿನ ತರಗತಿಯಲ್ಲಿ ಅಧ್ಯಯನ ಮಾಡುವಂಥ ಆತ್ಮೀಯ ವಿದ್ಯಾರ್ಥಿಗಳೇ. ಆತ್ಮೀಯ ವಿದ್ಯಾರ್ಥಿಗಳೇ, ಕರಾರು ಅಧಿನಿಯಮ ಭಾಗ ಎರಡರಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತೆರಡಕ್ಕೆ ಸಂಬಂಧಪಟ್ಟಂತೆ ಕಾಂಟ್ರಾಕ್ಟ್ ಲಾ ಟೂ ಅಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಏನು ಕೇಳ್ತಾನೆ? Define contract of guarantee, explain the rights of surety against co surety ಅಂತ ಹೇಳ್ಬಿಟ್ಟು ಅದರಲ್ಲಿ ಜಾಮೀನುದಾರಿಕೆ ಕರಾರನ್ನು ವ್ಯಾಖ್ಯಾನಿಸಿ, ಸಹ ಜಾಮೀನುದಾರನ ವಿರುದ್ಧ ಸಹ ಜಾಮೀನುದಾರನ ಹಕ್ಕುಗಳನ್ನು ವಿವರಿಸಿ. ಆತ್ಮೀಯ ಭಾವಿ ವಕೀಲರೇ, most important questions in exam purpose, ತುಂಬ ಸರಿ ರಿಪೀಟೆಡ್ ಕ್ವಶನ್ಸು ಕೇಳ್ತಾನೆ ಇರ್ತಾನೆ, ಮುಂದೆನೂ ಕೇಳ್ತಾನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಫಸ್ಟ್ ಯಾವ ರೀತಿ ಬರಿಬೇಕು ಕ್ವಶನ್ಸಿಗೆ ಆನ್ಸರನ್ನು, ನಾವು ಏನನ್ನು ಅಳವಡಿಸಿದೀವಲ್ಲ ಸಿನಾಪ್ಸಿಸಲ್ಲಿ ಮುಖ್ಯಾಂಶಗಳಂತ ಏನು ಅಳವಡಿಸಿದೀವಲ್ಲ ಇದೇ ರೀತಿಯಾಗಿ ನೀವು ಕೂಡ ಫಾಲೋ ಅಪ್ ಮಾಡಬೇಕಾಗ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಫಸ್ಟ್ ಒನ್ ಮುಖ್ಯಾಂಶಗಳಂತ ಬರೀರಿ, ಅದ್ರ ಕೆಳಗಡೆ ಪೀಠಿಕೆ ಅಂತ ಬರೀ, ಅದ್ರ ಕೆಳಗಡೆ ಸಂಬಂಧಪಟ್ಟಂತೆ ಏನು ಕೇಳಿದಾನೆ ಕ್ವಶನ್ಸನ್ನು ಅದನ್ನು ಅಂಡರ್ಲೈನ್ ಮಾಡಿ. ಜಾಮೀನುದಾರಿಕೆ ಒಡಂಬಡಿಕೆ ವ್ಯಾಖ್ಯಾ ಕಲಂ ಒನ್ ಟ್ವೆಂಟಿ ಸಿಕ್ಸ್, ಜಾಮೀನುದಾರಿಕೆ ಒಡಂಬಡಿಕೆ ವ್ಯಾಖ್ಯೆ ಯಾವುದರಲ್ಲಿ ಭಾರತೀಯ ಕರಾರು ಅಧಿನಿಯಮ ಸಾವಿರದ ಎಂಟುನೂರ ಎಪ್ಪತ್ತೆರಡಕ್ಕೆ ಸಂಬಂಧಪಟ್ಟಂತೆ ಸೆಕ್ಷನ್ಸ್ ಒನ್ ಟ್ವೆಂಟಿ ಸಿಕ್ಸ್ ಅಂಡರಲ್ಲಿ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಜಾಮೀನುದಾರಿಕೆ ಒಡಂಬಡಿಕೆ ಅಂದ್ರೆ ಅಂತ ಏನು ಅಂದ್ರೆ ಹಂಗಂದ್ರೆ ಏನಂತ ಹೇಳ್ಬಿಟ್ಟು. ಅದೇ ಥರನೇ ಜಾಮೀನು ಒಡಂಬಡಿಕೆ ಅವಶ್ಯಕತೆಗಳು, ಒಂದು ಜಾಮೀನು ಒಂದು ಜಾಮೀನುದಾರಿಕೆ ಒಡಂಬಡಿಕೆ ಆಗಬೇಕಾದ್ರೆ ಅದು ಏನನ್ನ ಒಳಗೊಂಡಿರಬೇಕು ಅಂತ ಹೇಳ್ಬಿಟ್ಟು ಅದರಲ್ಲಿ ಮುಖ್ಯ ಸಾಲ ಆಗಿ ಮುಖ್ಯ ಸಾಲ ಇರಬೇಕು, ಪ್ರತಿಫಲ ಇರಬೇಕು, ತಪ್ಪು ಗ್ರಹಿಕೆ ಮತ್ತು ಮುಚ್ಚುವಿಕೆ ಬಗ್ಗೆ ಹೇಳಿದಾನೆ. ಅದೇ ಥರನೇ ಮುಖ್ಯ ಸಾಲಗಾರನ ವಿರುದ್ಧ ಇರುವ ಹಕ್ಕುಗಳು ತುಂಬ ಇಂಪಾರ್ಟೆಂಟ್ ಇದು. ಏನು ಹೇಳ್ತಾನೆ? ಮುಖ್ಯ ಸಾಲಗಾರನ ವಿರುದ್ಧ ಇರುವ ಮುಖ್ಯ ಸಾಲಗಾರನ ಮುಖ್ಯ ಸಾಲಗಾರನ ವಿರುದ್ಧ ಹಕ್ಕುಗಳು, ಅದರಲ್ಲಿ ಫಸ್ಟ್ ಒನ್ನು ಪ್ರತ್ಯಾಸನದ ಹಕ್ಕು. ಪ್ರತ್ಯಾಸನದ ಹಕ್ಕು ಕಲಂ ಭಾರತೀಯ ಕರಾರು ಅಧಿನಿಯಮ ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಸೆಕ್ಷನ್ಸ್ ಒನ್ ಫಾರ್ಟಿ ಅಂಡರಲ್ಲಿ ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ದಾನೆ. ಅದೇ ಥರನೇ ನಷ್ಟ ಭರ್ತಿ ಹಕ್ಕು, ನಷ್ಟ ಭರ್ತಿ ಹಕ್ಕನ್ನು ಕಲಂ ಒನ್ ಫಾರ್ಟಿ ಫೈವ್ ಅಂಡರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾನೆ. ಆತ್ಮೀಯ ವಿದ್ಯಾರ್ಥಿಗಳೇ ಆತ್ಮೀಯ ವಿದ್ಯಾರ್ಥಿಗಳೇ ಅದರಲ್ಲಿ ಸಾಲಿಗನ ವಿರುದ್ಧ ಹಕ್ಕುಗಳು, ಸಾಲಿಗನ ವಿರುದ್ಧ ಏನು ಹಕ್ಕುಗಳನ್ನು ಹೊಂದಿರ್ತಾನೆ ಅಥವಾ ಪಡೆದಿರ್ತಾನೆ ನೋಡೋದಾದ್ರೆ ಸಾಲಿಗನ ವಿರುದ್ಧ ಹಕ್ಕುಗಳಲ್ಲಿ ಭದ್ರತೆಗಳಿಗಾಗಿ ಹಕ್ಕು, ಭದ್ರತೆಗಳಿಗೆ ಹಕ್ಕು ಏನು ಕಲಂ one forty four one forty four ಅಂದ್ರಲ್ಲಿ explain ಮಾಡಿದ್ದಾರೆ ಅದನ್ನ. ಅದೇ ಥರನೇ ಕಡಿಮೆಗೊಂಡ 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 ಸಾಲದಲ್ಲಿ ಕಡಿಮೆಗೊಂಡ ಸಾಲದಲ್ಲಿ ಪಾಲುದಾರಿಕೆ ಹಕ್ಕು, ಅದೇ ಥರನೇ ವಜಾವಟ್ಟು ಮಾಡುವ ಹಕ್ಕು. ಈ ಪ್ರ ಈ ಪ್ರಶ್ನೆಗೆ ಸಂಬಂಧಿಸಿದಂತೆ ಪ್ರಮುಖ ಪ್ರಕರಣಗಳು ತುಂಬ ಇಂಪಾರ್ಟೆಂಟ್. ಇದನ್ನು ನೀವೆಲ್ಲ ಇದೇ ರೀತಿಯಾಗಿ ಬರೀಬೇಕು ನೀವು ಎಕ್ಸಾಮಲ್ಲಿ. ಎಕ್ಸಾಮ್ ಪ್ಯಾಟರ್ನ್ ಕೂಡ ನಾವು ಹೇಳದಂಥ ಸ್ಟೆಪ್ಗಳನ್ನು ಫಾಲೋ ಅಪ್ ಮಾಡಿದ್ರೆ ನೀವು ಸಂಪೂರ್ಣ ಅಂಕಗಳನ್ನು ಗಳಿಸ್ಬೋದು. ಸ್ವಾನ್ ವಿರುದ್ಧ ಬ್ಯಾಂಕ್ ಆಫ್ ಸ್ಕಾಟ್ಲ್ಯಾಂಡ್ ಫಸ್ಟ್ ಪ್ರಕರಣ ಬಂದ್ಬಿಟ್ಟು ನಿಮಗೆ ಸ್ವಾನ್ ವಿರುದ್ಧ ಬ್ಯಾಂಕ್ ಆಫ್ ಸ್ಕಾಟ್ಲ್ಯಾಂಡ್, ಅದರಲ್ಲಿ ಲಂಡನ್ ಜನರಲ್ ವಿರುದ್ಧ ಆಮ್ನಿ ಬಸ್ಕಮ್ ವಿರುದ್ಧ ಹಾಲ್ವೇ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರಮುಖ ದೃಷ್ಟಾಂತಗಳು ಅಥವಾ ಉದಾಹರಣೆಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ನೆಕ್ಸ್ಟ್ ನೋಡೋದಾದ್ರೆ ಪೀಠಿಕೆ ಫಸ್ಟ್ ಒನ್ ಏನಿದೆ, ನಾವು ಸಿನಾಪ್ಸಿಸಲ್ಲಿ ಮುಖ್ಯಾಂಶಗಳು ನೋಡಿದ್ವಲ್ಲ, ಅದನ್ನು ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ಬೇಕೀಗ. ಫಸ್ಟ್ ಒನ್ ಪೀಠಿಕೆ, ಅದರಲ್ಲಿ ಏನಿದೆ, ಜಾಮೀನುದಾರಿಕೆ ಒಡಂಬಡಿಕೆಯ ವ್ಯಾಖ್ಯೆಯು ಕಲಂ ಒನ್ ಒನ್ ಟ್ವೆಂಟಿ ಸಿಕ್ಸ್ ರಲ್ಲಿ ಅಡಕವಾಗಿದೆ ಅಥವಾ ಭಾರತೀಯ ಕರಾರು ಅಧಿನಿಯಮ ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಸೆಕ್ಷನ್ಸ್ ಒನ್ ಟ್ವೆಂಟಿ ಸಿಕ್ಸ್ ಅಂಡರಲ್ಲಿ ಅದು ಅಡಕವಾಗಿದೆ. ಕಲಂ ಒನ್ ಟ್ವೆಂಟಿ ಸಿಕ್ಸ್ ಏನು ಹೇಳ್ತದೆ, ಇದು ಜಾಮೀನುದಾರಿಕೆ ಒಡಂಬಡಿಕೆಯಲ್ಲಿ ಜಾಮೀನುದಾರ ಅಂದ್ರೆ ಯಾರು, ಮುಖ್ಯ ಸಾಲಗಾರ ಅಂದ್ರೆ ಯಾರು, ಸಾಲಿಗ ಅಂದ್ರೆ ಯಾರು ಅಂತ ಹೇಳ್ಬಿಟ್ಟು ಆತ್ಮೀಯ ವಿದ್ಯಾರ್ಥಿಗಳೇ ಏನಿದೆ ಜಾಮೀನುದಾರಿಕೆ ಒಡಂಬಡಿಕೆ ಅಂದ್ರೆ ವ್ಯಾಖ್ಯವನ್ನು ಏನು ಹೇಳ್ತದೆ ಸರ್ ಅಂತ ಕೇಳ್ಬೋದು ನೀವು. ಜಾಮೀನುದಾರಿಕೆ ಒಡಂಬಡಿಕೆ ವ್ಯಾಖ್ಯೆಯು ಕಲಂ ಒನ್ ಟ್ವೆಂಟಿ ಸಿಕ್ಸ್ ಅಂಡರಲ್ಲಿ ಮೂರನೇ ವ್ಯಕ್ತಿಯು ಪಕ್ಷವು ವಿಫಲವಾದಾಗ ಅಂತಹ ಮೂರನೇ ಪಕ್ಷದ ಹೊಣೆಗಾರಿಕೆಯನ್ನ ನೆರವೇರಿಸಲು ಮಾಡಿಕೊಂಡ ಒಡಂಬಡಿಕೆಯು ಜಾಮೀನು ಒಡಂಬಡಿಕೆಯಾಗಿದೆ. ಜಾಮೀನು ಕೊಟ್ಟ ವ್ಯಕ್ತಿಯನ್ನ ಜಾಮೀನುದಾರ, ಶ್ಯೂರಿಟಿ, ಯಾರು ಜಾಮೀನು ಕೊಡ್ತಾರಲ್ಲ ಒಬ್ಬ ವ್ಯಕ್ತಿ ಪರವಾಗಿ ಅವನ್ನ ಜಾಮೀನುದಾರ ಅಂತ ಕರಿತೀವಿ. ಆಯ್ತಾನೆ, ಯಾರ ವಿಫಲತೆಗಾಗಿ ಯಾರ ಪರವಾಗಿ ಕೊಡಲಾಗಿರ್ತದೆ ಅಲ್ಲ, ಅವನ ಮಿಸ ವಿಫಲತೆಯನ್ನು ಹೊಂದಿದ್ರೆ ಅಂತ ವ್ಯಕ್ತಿಗೆ ಮುಖ್ಯ ಸಾಲಗಾರ, ಪ್ರಿನ್ಸಿಪಲ್ ಡೆಪ್ಟರ್ ಅಂತ ಕರಿತೀವಿ. ಹಾಗೂ ಯಾರಿಗೆ ಜಾಮೀನು ಕೊಡಲಾಗಿದೆಯೋ ಅಂತ ವ್ಯಕ್ತಿಗೆ ಸಾಲಿಗ, ಕ್ರೆಡಿಟರ್ ಎಂದು ಹೇಳಲಾಗ್ತದೆ. ಜಾಮೀನು ಒಡಂಬಡಿಕೆ ಮೌಖಿಕ ಅಥವಾ ಬರವಣಿಗೆಯಲ್ಲಿರಬಹುದು. ಜಾಮೀನು ಒಡಂಬಡಿಕೆಯ ಉದ್ದೇಶ ಸಾಲ ಅಥವಾ ಸರಕು ಅಥವಾ ಕೆಲಸವನ್ನ ಪಡೆಯುವುದಾಗಿದೆ. ನಿಮಗೆ ಕಾನ್ಸೆಪ್ಟ್ ಅರ್ಥ ಆಗ್ಬೇಕಂದ್ರೆ ನಾನು ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ ಆತ್ಮೀಯ ವಿದ್ಯಾರ್ಥಿಗಳೇ, ಒಂದು ಉದಾಹರಣೆ ಕೊಡ್ತೀನಿ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಏನಿದ್ದಾರೆ ಇಲ್ಲಿ ಎ ಎಂಬ ವ್ಯಕ್ತಿ ಇದ್ದಾರೆ. ಎ ಎಂಬ ವ್ಯಕ್ತಿ ಮತ್ತು ಬಿ ಎಂಬ ವ್ಯಕ್ತಿ. ಇವನು ಏನ್ ಮಾಡ್ತಾನೆ, ಏನು ಬಿನಿಗೆ ಜಾಮೀನು ಹಾಕ್ತಾನೆ ಸಿ ಎಂಬ ಅಂಗಡಿಯಲ್ಲಿ. ಅರ್ಥ ಮಾಡ್ಕೊಳ್ಳಿ, ಸಿ ಎಂಬ ಒಂದು ಅಂಗಡಿಯಲ್ಲಿ ಸರಕುಗಳನ್ನ ಯಾರು ಪಡೆದುಕೊಳ್ತಾನೆ, ಬಿ ಎಂಬ ವ್ಯಕ್ತಿ ಸರಕುಗಳನ್ನ ಪಡೆದುಕೊಳ್ತಾನೆ. ಇದಕ್ಕೆ ಜಾಮೀನಾಗಿ ಸಿಗೆ ಜಾಮೀನು, ಬಿಗೆ ಜಾಮೀನುದಾರನಾಗಿ ಸಿಗೆ ಭರವಸೆಯನ್ನು ಕೊಡ್ತಾನೆ. ಅವನು ಕೊಡದೇ ಇದ್ದಲ್ಲಿ ನಾನು ಅದನ್ನ ಹಣವನ್ನು ಪಾವತಿ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಆತ್ಮೀಯ ಅರ್ಥ ಆಯ್ತಾ? ಹಂಗಾಗಿ ಇವನ ಎ ಅನ್ನೋ ವ್ಯಕ್ತಿಯನ್ನ ನಾವು ಜಾಮೀನುದಾರ ಅಂತ ಕರಿತೀವಿ, ಜಾಮೀನುದಾರ ಅಂತ ಕರಿತೀವಿ. ಬಿ ಅನ್ನ ಮುಖ್ಯ ಸಾಲಗಾರ ಅಂತ ಕರಿತೀವಿ. ಸಿ ಎಂಬ ವ್ಯಕ್ತಿಯನ್ನ ಸಾಲಿಗ ಅಂತ ಕರಿತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ಕಾನ್ಸೆಪ್ಟ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ಒನ್ ಉದಾಹರಣೆ, ನಾನು ಏನು ಹೇಳಿದ್ದೀನಲ್ಲ ಅದೇ ಉದಾಹರಣೆ ಇಲ್ಲಿ ಇರ್ತದೆ, ನೀವು ಇನ್ನೊಂದ್ಸರಿ ಗಮನಿಸ್ಬೋದು. ಆ ಮತ್ತು ಬಾ ಇರುವರು ಕಾನ ಅಂಗಡಿಗೆ ಬಂದು ಆನು ಬಾನಿಗೆ ಸರಕುಗಳನ್ನ ಒಂದು ತಿಂಗಳ ಸಾಲದ ಉದ್ರಿಯ ಮೇಲೆ ಕೊಡುವಂತೆ ಕಾನುಗೆ ಕಾನಿಗೆ ಕೇಳಿಕೊಳ್ಳುತ್ತಾನೆ. ಬಾನು ತಾನು ಒಂದು ತಿಂಗಳಲ್ಲಿ ಹಣ ಪಾವತಿ ಮಾಡದಾಗಿಯೂ, ಒಂದು ವೇಳೆ ಬಾನು ಹಣ ಪಾವತಿ ಮಾಡದಿದ್ದರೆ ತಾನು ಹಣ ಸಂದಾಯ ಮಾಡುವುದಾಗಿ ಅವನು ವಚನ ಕೊಡುತ್ತಾನೆ. ಇಲ್ಲಿ ಆನು ಜಾಮೀನುದಾರನಾಗಿದ್ದಾನೆ, ಬಾನು ಮುಖ್ಯ ಸಾಲಗಾರನಾಗಿದ್ದಾನೆ ಹಾಗೂ ಕಾನು ಸಾಲಿಗನಾಗಿದ್ದಾನೆ. ಏನ್ ಮಾಡ್ತಾನೆ ಇಲ್ಲಿ ಆ ಮತ್ತು ಆ ಮತ್ತು ಬಾ ಇರುವರು ಏನ್ ಮಾಡ್ತಾರೆ, ಕಾನ ಅಂಗಡಿಗೆ ಬಂದು ಕಾನ ಅಂಗಡಿಗೆ ಬರ್ತಾರೆ. ಆನು ಏನ್ ಮಾಡ್ತಾನೆ, ಇವನು ಕಾನ ಅಂಗಡಿಗೆ ಬಂದ್ಬಿಟ್ಟು ಇಬ್ಬ ಆನು ಬಾನಿಗೆ ಕೆಲವೊಂದು ಸರಕುಗಳನ್ನ ಕೊಡುವಂತೆ ಹೇಳ್ತಾನೆ. ಒಂದು ತಿಂಗಳ ಸಾಲದ ಉದ್ರಿ ಮೇಲೆ ಕೊಡುವಂತೆ ಕಾನನ್ನು ಕೇಳ್ಕೊಳ್ತಾನೆ ಆನು. ಅದಕ್ಕೆ ಬಾನು ತಾನು ಒಂದು ತಿಂಗಳಲ್ಲಿ ಹಣವನ್ನು ಮರುಪಾವತಿ ಮಾಡದಾಗಿದೆ, ಒಂದು ವೇಳೆ ಹಣ ಪಾವತಿ ಮಾಡದಿದ್ದರೆ ತಾನು ಹಣ ಸಂದಾಯ ಮಾಡುವುದಾಗಿ ಆನು ವಚನ ಕೊಡ್ತಾನೆ ಕಾನಿಗೆ. ಇಲ್ಲಿ ಆನು ಜಾಮೀನುದಾರನಾಗಿದ್ದಾನೆ, ಇವನು ಜಾಮೀನುದಾರನಾಗ್ತಾನೆ, ಇವನು ಸಾಲಗಾರನ ಮುಖ್ಯ ಸಾಲಗಾರನಾಗ್ತಾನೆ, ಮುಖ್ಯ ಸಾಲಗಾರನಾಗ್ತಾನೆ, ಇವನು ಸಾಲಿಗನಾಗ್ತಾನೆ. ಆತ್ಮೀಯ ವಿದ್ಯಾರ್ಥಿಗಳಿಗೆ ಗಮನಿಸಬೇಕಾದಂಥ ವರ್ಡ್ಗಳು ನೀವು ಇದೇ ಇಂಪಾರ್ಟೆಂಟು. ಸಾಲಿಗ ಅಂದ್ರೆ ಯಾರು, ಮುಖ್ಯ ಸಾಲಿಗಾರ ಅಂದ್ರೆ ಯಾರು, ಜಾಮೀನುದಾರ ಅಂದ್ರೆ ಯಾರು ಅಂತ ತಿಳ್ಕೊ ಐಡೆಂಟಿಫೈ ಮಾಡ್ಲಿಕ್ಕೆ ಬರೋದೇ ನಿಮ್ಮನ್ನು ಗಮನಿಸ್ತಾರೆ ಇಲ್ಲಿ ಆತ್ಮೀಯ ವಿದ್ಯಾರ್ಥಿಗಳೇ. ಇದೇ ತರ ಇಲ್ಲಸ್ಟ್ರೇಷನ್ ಕೊಡ್ತಾನೆ ಅಥವಾ ಗಮನಿಸಿ, ಇದ್ರ ಹೊಣೆಗಾರನ ಆಗ್ತಾನೆ, ಹೊಣೆಗಾರನ ಆಗೋದಿಲ್ಲ, ಇದ್ರ ಜಾಮೀನುದಾರ ಯಾರು, ಮುಖ್ಯ ಸಾಲಿಗ ಯಾರು ಅಥವಾ ಸಾಲಿಗ ಯಾರು ಅಂತ ನಿರೂಪಿಸಿ ಅಥವಾ ಚರ್ಚಿಸಿ ಅಂತ ಕೇಳ್ತಾನೆ. ನಿಮ್ಗೆ ಇಲ್ಲಸ್ಟ್ರೇಷನ್ ಪ್ರಾಬ್ಲಮ್ಸ್ ಕೇಳೋ ಸಾಧ್ಯತೆ ತುಂಬಾ ಇದೆ, ಗಮನಿಸಿ ನಾವು ಹೇಳುವಂಥ ಪ್ರತಿಯೊಂದು ವರ್ಡ್ಗಳನ್ನ. ಇನ್ನು ನೆಕ್ಸ್ಟ್ ಒಂದು ಜಾಮೀನು ಒಡಂಬಡಿಕೆ ಅವಶ್ಯಕತೆಗಳು. ಜಾಮೀನು ಒಡಂಬಡಿಕೆ ಅವಶ್ಯಕತೆ ಏನು ಮುಖ್ಯ ಸಾಲ, ಪ್ರಿನ್ಸಿಪಲ್ ಡೆಪ್ಟ್ ಅಂತ ಕರಿತೀವಿ. ಜಾಮೀನು ಒಡಂಬಡಿಕೆಯು ಮುಖ್ಯ ಉದ್ದೇಶವೆಂದರೆ ಹಣದ ಮರುಪಾವತಿಯೇ ಆಗಿದೆ. ಆದ್ದರಿಂದ ಕಾನೂನುಬದ್ಧ ಅಂದರೆ ನ್ಯಾಯಾಲಯದಲ್ಲಿ ಕೇಳಬಹುದಾದ ಸಾಲದ ಅಸ್ತಿತ್ವ ಅಗತ್ಯವಾಗಿದೆ. ಮುಖ್ಯ ಸಾಲ ಎಂಬುದು ಜಾಮೀನು ಒಡಂಬಡಿಕೆ ಅವಶ್ಯಕತೆಗಳಲ್ಲಿ ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಮುಖ್ಯ ಸಾಲ ಅಥವಾ ಪ್ರಿನ್ಸಿಪಲ್ ಡೆಪ್ಟ್ ಅಂತ ಕರಿತೀವಿ ನಾವು. ಈ ಜಾಮೀನು ಒಡಂಬಡಿಕೆ ಮುಖ್ಯ ಉದ್ದೇಶವೇನೆಂದರೆ ಹಣದ ಮರುಪಾವತಿ ಆಗಿದೆ. ಹಣದ ಒಂದು ಮರುಪಾವತಿ ಬಗ್ಗೆ ಇದು ಇದ್ರ ಬಗ್ಗೆ ಕಾನ್ಸೆಪ್ಟ್ ಇಟ್ಟಿದ್ದಾರೆ. ಆದ್ದರಿಂದ ಕಾನೂನುಬದ್ಧ ಅಂದರೆ ನ್ಯಾಯಾಲಯದಲ್ಲಿ ಕೇಳಬಹುದಾದ ಸಾಲದ ಅಸ್ತಿತ್ವ ಅಗತ್ಯವಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಒಂದು ಕೇಸ್ ಲಾ ಕೊಟ್ಟಿದ್ದಾನೆ. ಯಾವ ಕೇಸ್ ಲಾ ಇದೆ? ಸಾನ್ ವಿರುದ್ಧ ಬ್ಯಾಂಕ್ ಆಫ್ ಸ್ಕಾಟ್ಲ್ಯಾಂಡ್. ಅದು ಸ್ವಾನ್ ವಿರುದ್ಧ ಬ್ಯಾಂಕ್ ಆಫ್ ಸ್ಕಾಟ್ಲ್ಯಾಂಡ್ ಅಂತ ಹೇಳ್ಬಿಟ್ಟು ಆತ್ಮೀಯ ವಿದ್ಯಾರ್ಥಿ ತುಂಬಾ ಗಮನಿಸಿ, ತುಂಬಾ ಇಂಪಾರ್ಟೆಂಟ್ ಕೇಸ್ ಲಾ ಇದು. ಸ್ವಾನ್ ವಿರುದ್ಧ ಬ್ಯಾಂಕ್ ಆಫ್ ಸ್ಕಾಟ್ಲ್ಯಾಂಡ್. ಅದರಲ್ಲಿ ಏನಿದೆ, ಸ್ವಾನು ಬ್ಯಾಂಕ್ನ ಓರ್ವ ಗ್ರಾಹಕ, ಗ್ರಾಹಕನು ಓರ್ವರ ಡ್ರಾಫ್ಟ್ಗೆ ಓಡಿ ಜಾಮೀನು ಕೊಟ್ಟಿದ್ದನು. ಆದರೆ ಅಂತಹ ಓವರ್ ಡ್ರಾಫ್ಟ್ ಕಾನೂನಿಗೆ ವಿರುದ್ಧವಾಗಿತ್ತು. ಗ್ರಾಹಕನು ಹಣ ಪಾವತಿ ಮಾಡದಿದ್ದಾಗ ಬ್ಯಾಂಕ್ನು ಸ್ವಾನ್ ವಿರುದ್ಧ ಮೊಕದ್ದಮೆ ಹೂಡಿತು. ಸ್ವಾನ್ನು ಹೊಣೆಗಾರನಲ್ಲ ಎಂದು ನ್ಯಾಯಾಲಯವು ತೀರ್ಪೆತ್ತಿತು. ಯಾಕೆಂದರೆ ಅಂತಹ ಸಾಲಕ್ಕೆ ಕಾನೂನಿನ್ವಯ ಸಾಲ ಕೊಟ್ಟವರಿಗೆ ದಂಡ ಹಾಕಬಹುದಾಗಿದೆ ಮತ್ತು ಆ ಸಾಲ ಶೂನ್ಯವಾಗಿದೆ. ಮುಖ್ಯ ಸಾಲವೇ ಕಾನೂನು ಬಾಹಿರವಾದಾಗ ಸಾಲಿಗನು ಜಾಮೀನುದಾರನನ್ನು ಜಾಮೀನುದಾರನನ್ನು ಹೊಣೆಗಾರನಾಗಿ ಮಾಡಲಾರ. ಅರ್ಥ ಮಾಡ್ಕೊಳ್ಳಿ, ಕಾನ್ಸೆಪ್ಟ್ ಅನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಅದನ್ನ ಕೇಸ್ ಲಾ ಫ್ಯಾಕ್ಟ್ ಅನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಏನಂತ ಹೇಳ್ತಾನೆ, ಸ್ವಾನು ಬ್ಯಾಂಕ್ ಸ್ವಾನ್ ಒಂದು ಸ್ವಾನ್ ಏನ್ ಮಾಡ್ತಾನೆ, ಒಂದು ಬ್ಯಾಂಕ್ನಲ್ಲಿ ಬ್ಯಾಂಕ್ನ ಗ್ರಾಹಕನಿಗೆ ಯಾವ ಸಂಬಂಧಪಟ್ಟಂತೆ ಓವರ್ ಡ್ರಾಫ್ಟ್ಗೆ ಸಂಬಂಧಪಟ್ಟಂತೆ ಓಡಿಗೆ ಓಡಿ ಅಂತ ಕರಿತೀವಿ. Over draft means O D means over ಡ್ರಾಫ್ಟ್ಗೆ ಸಂಬಂಧಪಟ್ಟಂತೆ ಜಾಮೀನು ಕೊಡ್ತಾನೆ ಬ್ಯಾಂಕಿಗೆ ಗ್ರಾಹಕನಿಗೆ ಸಂಬಂಧಪಟ್ಟಂತೆ. ಆದರೆ ಅಂತ ಓವರ್ ಡ್ರಾಫ್ಟ್ ಇದೆಯಲ್ಲ ಕಾನೂನಿಗೆ ವಿರುದ್ಧವಾಗಿತ್ತು. ಈ ಓವರ್ ಡ್ರಾಫ್ಟ್ ಅನ್ನೋದೇ ಕಾನೂನಿಗೆ ವಿರುದ್ಧವಾಗಿತ್ತು. ಗ್ರಾಹಕ ಹಣ ಪಾವತಿ ಮಾಡದಿದ್ದಾಗ ಏನು ಸಾಲ ಕೊಡದೇ ಇದು ತಪ್ಪಾಗಿದೆ, ವಿರುದ್ಧ ಕಾನೂನಿಗೆ ವಿರುದ್ಧವಾಗಿದೆ. ಆದರೆ ಗ್ರಾಹಕನು ಹಣ ಪಾವತಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಬ್ಯಾಂಕ್ ಇದೆಯಲ್ಲ, ಬ್ಯಾಂಕ್ ಸ್ವಾನ್ನ ವಿರುದ್ಧ ಮೊಕದ್ದಮೆಯನ್ನ ಹೂಡ್ತಾರೆ ಅಥವಾ ದಾವೆಯನ್ನ ಹೂಡ್ತಾರೆ, ಅವನ ಮೇಲೆ ಕೇಸನ್ನ ಫೈಲ್ ಮಾಡ್ತಾರೆ. ಆತ್ಮೀಯ ಭಾವಿ ವಕೀಲರೇ ಗಮನಿಸಿ, ಸ್ವಾನ್ ಹೊಣೆಗಾರನಲ್ಲ. ಯಾಕೆಂದರೆ ನ್ಯಾಯಾಲಯ ಏನಂತ ಹೇಳ್ತದೆ, ಅಂತಹ ಸಾಲಕ್ಕೆ ಕಾನೂನನ್ವಯ ಸಾಲ ಕೊಟ್ಟರಿಗೆ ದಂಡ ಹಾಕಬಹುದಾಗಿದೆ. ಯಾಕೆಂದ್ರೆ ಅದು ಕಾನೂನಿಗೆ ವಿರುದ್ಧವಾಗಿದ್ದರಿಂದ ಸಾಲ ಕೊಟ್ಟವರಿಗೆ ಬ್ಯಾಂಕ್ನವರಿಗೆ ದಂಡ ಹಾಕಬಹುದಾಗಿದೆ ಇಲ್ಲಿ. ಸೊ ಹಂಗಾಗಿ ಮತ್ತು ಆ ಸಾಲ ಶೂನ್ಯವಾಗಿದೆ ಮತ್ತು ಮುಖ್ಯ ಸಾಲವೇ ಕಾನೂನು ಬಾಹಿರವಾದಾಗ ಸಾಲಿಗನು ಜಾಮೀನು ಜಾಮೀನು ಜಾಮೀನುದಾರನನ್ನು ಹೊಣೆಗಾರನಾಗಿ ಮಾಡಲಾರ.
ಆದರೆ ಮುಖ್ಯ ಸಾಲಗಾರನು ಸಾಲ ಶೂನ್ಯವೆಂದು ಗೊತ್ತಿದ್ದು ಓರ್ವ ವ್ಯಕ್ತಿಯ ಸಾಲಕ್ಕೆ ಜಾಮೀನು ಕೊಟ್ಟಿದ್ದರೆ ಜಾಮೀನು ಕೊಟ್ಟ ವ್ಯಕ್ತಿಯ ಮುಖ್ಯ ಸಾಲಗಾರನಾಗಿ ಹೊಣೆಗಾರನಾಗುತ್ತಾನೆ. ಉದಾಹರಣೆಗೆ ಆ ಎಂಬ ಅಪ್ರಾಪ್ತ ವಯಸ್ಕನಿಗೆ ಬಾನು ಜಾಮೀನುದಾರನಾಗಿದ್ದಾನೆ. ಕಾನು ಬಾನು ಜಾಮೀನಿನ ಮೇಲೆ ಆನಿಗೆ ಸಾಲ ಕೊಟ್ಟಿದ್ದಾನೆ. ಈಗ ಬಾನು ನೇರವಾಗಿ ಅಂದರೆ ಮುಖ್ಯ ಸಾಲಗಾರನಾಗಿ ಹೊಣೆಗಾರನಾಗ್ತಾನೆ. ಇಲ್ಲಿ ಜಾಮೀನುದಾರನ ವಚನ ಸಹಾಯಕ ವಚನವಾಗದೆ ಮುಖ್ಯ ವಚನವಾಗ್ತದೆ. ಕಾನ್ಸೆಪ್ಟ್ ಅನ್ನು ಅರ್ಥ ಮಾಡ್ಕೊಳ್ಳಿ, ಏನ್ ಹೇಳ್ತಾರೆ. ಆದ್ರೆ ಮುಖ್ಯ ಸಾಲಗಾರನು ಸಾಲ ಶೂನ್ಯವೆಂದು ಗೊತ್ತಿದ್ದು, ಮುಖ್ಯ ಸಾಲಗಾರನಿಗೆ ಗೊತ್ತಿರ್ತದೆ, ಮುಖ್ಯ ಸಾಲಗಾರನ ಸಾಲ ಶೂನ್ಯವೆಂದು ಗೊತ್ತಿದ್ದು ಓರ್ವ ವ್ಯಕ್ತಿ ಸಾಲಕ್ಕೆ ಜಾಮೀನು ಕೊಟ್ಟಿದ್ದಾರೆ. ಆ ಜಾಮೀನು ಕೊಟ್ಟ ವ್ಯಕ್ತಿಯ ಮುಖ್ಯ ಸಾಲಗಾರನಾಗಿ ಹೊಣೆಗಾರನಾಗ್ತಾನೆ. ಮೀನ್ಸ್ ಹಂಗಂದ್ರೆ ಅಪ್ರಾಪ್ತ ವಯಸ್ಕ, ಅವನಿಗೆ ಹದಿನೆಂಟು ವರ್ಷ ಒಳಪಟ್ಟಿರೋದಿಲ್ಲ. ಹಾಗಾಗಿ ಯಾವುದೇ ರೀತಿಯಾದ ಅವನ ಕರಾರನ್ನು ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ. ಅವನ ಪರವಾಗಿ ಗೊತ್ತಿದ್ದು ಕೂಡ ಅದು ಶೂನ್ಯವಾಗ್ತಂತ ಗೊತ್ತಿದ್ದು ಏನ್ ಮಾಡ್ತಾನೆ, ಒಬ್ಬ ವ್ಯಕ್ತಿ ಅವನ ಪರವಾಗಿ ಜಾ ಸಾಲ ತಗೊಳ್ಕೊಳ್ಳೋದಕ್ಕೆ ಜಾಮೀನನ್ನು ಕೊಡ್ತಾನೆ. ಆ ಜಾಮೀನಿಗೆ ಏನು ಮುಖ್ಯ ಸಾಲಗಾರ ಹೊಣೆಗಾರನ ಆಗ್ಬೇಕಾಗಿರ್ತದಲ್ಲ, ಆ ಹೊಣೆಗಾರಿಗೆ ಯಾರ ಮೇಲೆ ಬರ್ತದೆ? ಜಾಮೀನು ಕೊಟ್ಟಂತ ವ್ಯಕ್ತಿ ಮೇಲೆ ಬರ್ತದೆ ಆತ್ಮೀಯ ವಿದ್ಯಾರ್ಥಿಗಳೇ. ಆದ್ದರಿಂದ ಇಲ್ಲೇ ಮಾಡ್ತಾನೆ, ಆ ಎಂಬ ಅಪ್ರಾಪ್ತ ವಯಸ್ಕನಿಗೆ ಬಾನು ಜಾಮೀನುದಾರನಾಗಿದ್ದಾನೆ. ಕಾನು ಬಾನ ಜಾಮೀನಿನ ಮೇಲೆ ಆನಿಗೆ ಸಾಲ ಕೊಟ್ಟಿದ್ದಾನೆ. ಈಗ ಬಾನು ನೇರವಾಗಿ ಅಂದ್ರೆ ಮುಖ್ಯ ಸಾಲಗಾರನಿಗೆ ಹೊಣೆಗಾರನಾಗ್ತಾನೆ. ಇಲ್ಲಿ ಜಾಮೀನುದಾರನ ವಚನ ಸಹಾಯಕ ವಚನವಾಗದೆ ಮುಖ್ಯ ವಚನವಾಗ್ತದೆ, ಗಮನಿಸಿ ಅದನ್ನ. ಅದೇ ಥರ ನೆಕ್ಸ್ಟ್ ಒಂದು ಏನಿದೆ, ಪ್ರತಿಫಲ ಮೀನ್ಸ್ ಕನ್ಸಿಡರೇಷನ್. ಎಲ್ಲ ಒಡಂಬಡಿಕೆಗಳಂತೆ ಜಾಮೀನು ಒಡಂಬಡಿಕೆಯು ಸಹ ಪ್ರತಿಫಲವನ್ನು ಹೊಂದಿರಬೇಕು. ಆದರೆ ಜಾಮೀನುದಾರನು ಮತ್ತು ಸಾಲಿಗನ ಮಧ್ಯೆ ನೇರ ಪ್ರತಿಫಲದ ಅವಶ್ಯಕತೆ ಇಲ್ಲ. ಇದನ್ನು ಕಲಂ ಒನ್ ಟ್ವೆಂಟಿ ಸೆವೆನ್ ಅಲ್ಲಿ ಪ್ರತಿಪಾದಿಸುತ್ತದೆ. ಪ್ರತಿಫಲ ಮೀನ್ಸ್ ಕನ್ಸಿಡರೇಷನ್. ಎಲ್ಲ ಒಡಂಬಡಿಕೆಗಳಂತೆ ಜಾಮೀನು ಒಡಂಬಡಿಕೆಯು ಸಹ ಪ್ರತಿಫಲವನ್ನು ಹೊಂದಿರಲೇಬೇಕಾಗ್ತದೆ. ಆದರೆ ಜಾಮೀನುದಾರ ಮತ್ತು ಸಾಲಿಗನ ಮಧ್ಯೆ ನೇರ ಪ್ರತಿಫಲದ ಅವಶ್ಯಕತೆ ಇಲ್ಲ. ಪ್ರತಿಫಲವನ್ನ ಎಲ್ಲ ಒಡ ಜಾಮೀನು ಒಡಂಬಡಿಕೆ ಎಂಬುದು ಹೊಂದಿರಬೇಕು. ಆದರೆ ಅದು ಜಾಮೀನುದಾರನ ಮತ್ತು ಸಾಲಿಗಾರನ ಮಧ್ಯೆ ಯಾವುದೇ ನೇರವಾದ ಪ್ರತಿಫಲದ ಅವಶ್ಯಕತೆಯನ್ನು ಹೊಂದಿರೋ ಅವಶ್ಯಕತೆ ಇರುವುದಿಲ್ಲ. ಇದನ್ನ ಕಲಂ ಒನ್ ಟ್ವೆಂಟಿ ಸೆವೆನ್ ಪ್ರತಿಪಾದಿಸಿದಂಗಂತ ಹೇಳ್ತದೆ. ಅದೇ ಥರ ನೆಕ್ಸ್ಟ್ ಒನ್ ಏನ್ ಹೇಳ್ತದೆ, ಸೆಕ್ಷನ್ಸ್ ಒನ್ ಟ್ವೆಂಟಿ ಸೆವೆನ್ ಜಾಮೀನಿಗೆ ಪ್ರತಿಫಲ. ಮುಖ್ಯ ಸಾಲಗಾರನು ಹಿತಾಸಕ್ತಿಗೆ ಅನುಗುಣವಾಗಿ ಮಾಡಿದ ಯಾವುದೇ ಕೃತಿ ಅಥವಾ ವಚನವು ಜಾಮೀನುದಾರನು ಕೊಟ್ಟ ಜಾಮೀನಿಗೆ ಯೋಗ್ಯ ಪ್ರತಿಫಲವಾಗುತ್ತದೆ. ಏನು ಮುಖ್ಯ ಸಾಲಗಾರನ ಹಿತಾಸಕ್ತಿಗೆ ಅನುಗುಣವಾಗಿ ಮಾಡಿದ ಯಾವುದೇ ಕೃತಿ, ನಾನು ಹೇಳ್ತೀನಿ ಎ ಎಂಬ ವ್ಯಕ್ತಿ ಬಿ ಎಂಬ ವ್ಯಕ್ತಿ ಪರ ನಾನು ಬಿ ಅನ್ನೋ ವ್ಯಕ್ತಿ ಜಾಮೀನು ಆಗ್ತಾನಲ್ಲ, ಎ ಅನ್ನೋ ವ್ಯಕ್ತಿ ಬಿ ನ ಪರವಾಗಿ ಜಾಮೀನು ಆಗ್ತಾನಲ್ಲ, ಅವ್ನು ಏನು ಕೊಡ್ತಾನಲ್ಲ ವಚನ, ಆ ವಚನನೇ ಪ್ರತಿಫಲವಾಗ್ತದೆ. ಇಲ್ಲಿ ಆತ್ಮೀಯ ವಿದ್ಯಾರ್ಥಿಗಳೇ ಗಮನಿಸ್ಬೇಕು ಅವನ್ನೆಲ್ಲ ನೀವು. ಉದಾಹರಣೆಗೆ ಬಾನು ತನಗೆ ಸರಕುಗಳನ್ನ ಸಾಲವಾಗಿ ಉದ್ರಿ ಮಾರಲು ಆನನ್ನು ಕೇಳಿಕೊಳ್ಳುತ್ತಾನೆ. ಬೆಲೆ ಸಂದಾಯಕ್ಕೆ ಕಾನು ಜಾಮೀನಾದರೆ ಮಾತ್ರ ತನ್ನ ಸರಕುಗಳನ್ನ ಸಾಲಕ್ಕೆ ಉದ್ರಿ ಮಾರಲು ಸಿದ್ಧ ಎಂದು ಆನಂದ್ ತಿಳಿಸುತ್ತಾನೆ. ಕಾನು ಜಾಮೀನುದಾರನಾಗಿ ವಚನ ಕೊಡುತ್ತಾನೆ. ಆನ ಸರಕುಗಳನ್ನ ಬಾನಿಗೆ ಸಂದಾಯ ಮಾಡುತ್ತಾನೆ. ಆನು ಸಾಲಿಗ ಬಾನಿಗೆ ಮುಖ್ಯ ಸಾಲಗಾರ. ಸರಕು ಸಂದಾಯ ಮಾಡುವನು ಕಾನು ಜಾಮೀನುದಾರ ವಚನಕ್ಕೆ ಯೋಗ್ಯ ಪ್ರತಿಫಲವಾಗಿದೆ. ಅದನ್ನು ಸಿಂಪಲ್ ಆಗಿ ಹೇಳ್ತೀನಿ ನಿಮಗೆ, ಅರ್ಥ ಮಾಡ್ಕೊಳ್ಳಿ. ಎ ಬಿ ಎಂಬ ಏ ಮಾಡ್ ಎ ಎ ಎಂಬ ಒಬ್ಬ ವ್ಯಕ್ತಿ ಬಿ ಹತ್ರ ಹೋಗ್ತಾನೆ. ಬಿ ಹತ್ರ ಹೋಗಿ ಕೆಲವೊಂದು ಸರಕುಗಳನ್ನ ಸಾಲವಾಗಿ ಕೇಳ್ತಾನೆ.
ಇವನೇನ್ ಮಾಡ್ತಾನೆ, ಸಿ ಎಂಬ ವ್ಯಕ್ತಿ ಸಿ ಎಂಬ ಒಬ್ಬ ವ್ಯಕ್ತಿ ಜಾಮೀನು ಕೊಟ್ಟರೆ ನಾನು ಸರಕುಗಳನ್ನ ಕೊಡ್ತೀನಿ ಅಂತ ಹೇಳ್ತಾನೆ. ಅರ್ಥ ಅರ್ಥ ಮಾಡ್ಕೊಳ್ಳಿ, ಎ ಎಂಬ ಒಬ್ಬ ವ್ಯಕ್ತಿ ಬಿ ಎಂಬ ವ್ಯಕ್ತಿ ಹತ್ರ ಹೋಗಿ ಕೆಲವೊಂದು ಸರಕುಗಳನ್ನ ಕೊಡಿ ಅಂತ ನಿರ್ದಿಷ್ಟ ಸಮಯಕ್ಕೆ ನಾನು ನಿನಗೆ ಪುನಃ ಕೊಡ್ತೀನಿ ಅಂತ ಹೇಳ್ತಾನೆ. ಆದರೆ ಸಿ ಎಂಬ ಆದ್ರೆ ಏನ್ ಮಾಡ್ತಾನೆ ಬಿ ಎಂಬವನು, ಸಿ ನನ್ನ ಜಾಮೀನು ಮಾಡಿಸು, ಅವ್ನು ಜಾಮೀನು ಕೊಟ್ಟರೆ ನಾನು ನಿನಗೆ ಕೆಲವೊಂದು ಸರಕುಗಳನ್ನ ಕೊಡ್ತೇನೆ, ಉದ್ರಿ ಕೊಡ್ತೀನಿ ಅಂತ ಹೇಳ್ಬಿಡ್ತಾನೆ, ತಿಳಿಸ್ತಾನೆ. ಆಗ ಕಾನು ಇವನು ಏನ್ ಮಾಡ್ತಾನೆ, ಸೀನು ಜಾಮೀನು ವಚನವನ್ನು ಕೊಡ್ತಾನಲ್ವಾ, ಆ ಸಾ ಆ ಸನ ಆನು ಸರಕುಗಳಿಗೆ ಬಾನಿಗೆ ಸಂದಾಯ ಮಾಡುತ್ತಾನೆ. ಅರ್ಥ ಮಾಡ್ಕೊಳ್ಳಿ, ಆ ಸರಕುಗಳಿಗೆ ಸಂದಾಯ ವಚನವನ್ನು ಮಾಡಿ ವಚನವನ್ನು ಮಾಡಿದ ಏನು ವಚನವನ್ನು ಮಾಡ್ತಾನಲ್ಲ, ಆ ವಚನದ ಯೋಗ್ಯ ಪ್ರತಿಫಲವಾಗ್ತದೆ. ಇವನು ಏನು ಜಾಮೀನು ಕೊಡ್ತಾನಲ್ವಾ ಅದೇ ಪ್ರತಿಫಲ ಆಗ್ತದೆ. ಆತ್ಮೀಯಗಳೇ, ತುಂಬಾ ಗಮನಿಸ್ಬೇಕಾಗ್ತದೆ ನೀವು. ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ. ಅರ್ಥ ಆಗ್ಲಿದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ನೆಕ್ಸ್ಟ್ ಒನ್ ನಿಮಗೆ ಅದರಲ್ಲಿ ತಪ್ಪು ಗ್ರಹಿಕೆ ಮತ್ತು ಮುಚ್ಚಿಡುವಿಕೆ, mispresentations mis misrepresentations and concealment one forty two sections one forty two ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸಾಲಿಗನಿಂದ ಅಥವಾ ಅವನ ತಿಳುವಳಿಕೆಯಿಂದ ಜಾಮೀನುದಾರನಿಗೆ ವ್ಯವಹಾರದ ಅತ್ಯವಶ್ಯಕ ಭಾಗದ ಬಗ್ಗೆ ತಪ್ಪು ಗ್ರಹಿಕೆ ಕಲ್ಪಿಸಿ ಜಾಮೀನು ಪಡೆದಿದ್ದರೆ ಆ ಒಡಂಬಡಿಕೆಯು ಶೂನ್ಯವಾಗುತ್ತದೆ. ಕಾನ್ಸೆಪ್ಟ್ ಇನ್ನೊಂದ್ಸರಿ ಬರ್ತದೆ ನೋಡಿ, ತಪ್ಪು ಗ್ರಹಿಕೆ ಮತ್ತು ಮುಚ್ಚಿಡುವಿಕೆ, misrepresentations and concealment one forty two. ಸಾಲಿಗನಿಂದ ಅಥವಾ ಅವನ ತಿಳುವಳಿಕೆಯಿಂದ ಜಾಮೀನುದಾರನಿಗೆ ವ್ಯವಹಾರದ ಅತ್ಯವಶ್ಯಕ ಭಾಗದ ಬಗ್ಗೆ ತಪ್ಪು ಗ್ರಹಿಕೆ ಕಲ್ಪಿಸಿ ಜಾಮೀನು ಪಡೆದಿದ್ದರೆ ಆ ಒಡಂಬಡಿಕೆ ಶೂನ್ಯವಾಗ್ತದೆ. ಕಲಂ ಒನ್ ಫಾರ್ಟಿ ತ್ರೀ ಏನ್ ಹೇಳ್ತದೆ ನೋಡೋಣ. ಸಾಲಿಗನ ಒಡಂಬಡಿಕೆಯು ಅತ್ಯವಶ್ಯಕ ಘಟಕವನ್ನ ಮುಚ್ಚಿಟ್ಟು ಘಟಕವನ್ನ ಮುಚ್ಚಿಟ್ಟು ಅಥವಾ ಗೊತ್ತಿದ್ದು ಹೇಳದೆ ಜಾಮೀನುದಾರನ ಸಮ್ಮತಿ ಪಡೆದಿದ್ದರೆ ಅದು ಶೂನ್ಯವಾಗ್ತದೆ. ಅದಕ್ಕೊಂದು ಕೇಸ್ ಲಾ ಇದೆ, ಲಂಡನ್ ಜನರಲ್ ಆಮ್ನಿಬಸ್ ಕಮ್ ವಿರುದ್ಧ ಹಾಲ್ವೇ. ತುಂಬಾ ಇಂಪಾರ್ಟೆಂಟು, ಲಂಡನ್ ಜನರಲ್ ಆಮ್ನಿಬಸ್ ಕಮ್ ವಿರುದ್ಧ ಹಾಲ್ವೇ. ಈ ಪ್ರಕರಣದಲ್ಲಿ ಏನಿದೆ ಅಂದ್ರೆ, ಜಾಮೀನುದಾರನು ಓರ್ವ ನೌಕರನಾದ ಪ್ರಾಮಾಣಿಕತೆಯ ಬಗ್ಗೆ ಜಾಮೀನು ಕೊಡಬೇಕಾಗಿತ್ತು. ಅದೇ ಮಾಲೀಕನು ಜಾ ನೌಕರನನ್ನು ಈಗಲೇ ಹಣ ಈಗಾಗಲೇ ಹಣ ಲಪಟಾಯಿಸಿದ್ದಕ್ಕೆ ಕೆಲಸದಿಂದ ತೆಗೆದುಹಾಕಿದ್ದನು. ಈ ವಿಷಯವನ್ನ ಆ ಮಾಲೀಕನು ಜಾಮೀನುದಾರನಿಗೆ ತಿಳಿಸಲಿಲ್ಲ. ನೌಕರನು ಪುನಃ ಹಣ ಲಪಟಾಯಿಸಿದನು. ನ್ಯಾಯಾಲಯವು ಜಾಮೀನುದಾರನು ಇದಕ್ಕೆ ಹೊಣೆಯಲ್ಲ ಎಂದು ತೀರ್ಪು ಕೊಟ್ಟಿತು. ಅರ್ಥ ಮಾಡ್ಕೊಳ್ಳಿ, ಲಂಡನ್ ಜನರಲ್ ಆಮ್ನಿಬಸ್ ಕಮ್ ವಿರುದ್ಧ ಹಾಲ್ವೇ ಪ್ರಕರಣದಲ್ಲಿ ಜಾಮೀನು ಜಾಮೀನು ಕೊಡುವಂತ ವ್ಯಕ್ತಿ ಒಬ್ಬ ನೌಕರನ ಪ್ರಾಮಾಣಿಕತೆ ಪ್ರಾಮಾಣಿಕತೆಯ ಬಗ್ಗೆ ಜಾಮೀನು ಕೊಡಬೇಕಾಗ್ತದೆ ಜಾಮೀನು ಕೊಡಬೇಕಾಗ್ತದೆ. ಅರ್ಥ ಮಾಡ್ಕೊಳ್ಳಿ, ಮತ್ತೆ ಒಂದ್ಸರಿ ಹೇಳ್ತಾ ಇದ್ದೀನಿ, ಜಾಮೀನು ಕೊಡುವಂತ ಒಬ್ಬ ವ್ಯಕ್ತಿಯು ಇವನೇನ್ ಮಾಡಬೇಕು, ಒಬ್ಬ ನೌಕರದಾರನ ಪ್ರಾಮಾಣಿಕತೆ ಬಗ್ಗೆ ಜಾಮೀನು ಕೊಡಬೇಕಾಗಿತ್ತು. ಆದ್ರೆ ಅದೇ ನೌಕರನ ಬಗ್ಗೆ ಅದೇ ಮಾಲೀಕನು ಈಗಾಗಲೇ ಆ ನೌಕರನನ್ನ ಹಣ ಲಪಟಾಯಿಸಿದ್ದಕ್ಕೆ ಕೆಲಸದಿಂದ ತೆಗೆದು ಹಾಕಿದ್ದನು. ಅವನು ಪ್ರಾಮಾಣಿಕನಲ್ಲ ಅಂತ ಹೇಳ್ಬಿಟ್ಟು ಈಗಾಗಲೇ ಯಾರಿಗೆ ಗೊತ್ತಾಗಿದೆ, ಮಾಲೀಕನಿಗೆ ಗೊತ್ತಿದೆ. ಈ ವಿಷಯವನ್ನ ಈ ಮಾಲೀಕನು ಆ ಮಾಲೀಕನು ಜಾಮೀನುದಾರನಿಗೆ ತಿಳಿಸೋದಿಲ್ಲ. ಅವನು ಸರಿ ಇಲ್ಲ, ಅವನ ಪ್ರಾಮಾಣಿಕತೆ ಇಲ್ಲ ಅಂತ ಹೇಳ್ಬಿಟ್ಟು ಮಾಲೀಕನಿಗೆ ಈಗಾಗಲೇ ಗೊತ್ತಿದ್ದು ಅವನ ಕೆಲಸದಿಂದ ತೆಗೆದಾಕಿರ್ತಾರೆ. ಆದರೂ ಕೂಡ ಮತ್ತೊಮ್ಮೆ ಅವನು ಜಾಮೀನು ಕೊಡಬೇಕಾಗಿ ಯಾರು ಬಂದಿರ್ತಾನಲ್ಲ ಜಾಮೀನುದಾರನಿಗೆ ಅದನ್ನು ತಿಳಿಸೋದಿಲ್ಲ ಯಾರು, ಮಾಲೀಕ. ಸೊ ಹಂಗಾಗಿ ನೌಕರದಾರನ ಪುನಃ ಹಣವನ್ನು ಲಪಟಾಯಿಸಿದನು. ನ್ಯಾಯಾಲಯವು ಜಾಮೀನುದಾರನು ಇದಕ್ಕೆ ಹೊಣೆಯಲ್ಲ ಎಂದು ತೀರ್ಪು ಕೊಟ್ಟಿತು. ಅರ್ಥ ಮಾಡ್ಕೊಳ್ಳಿ ಆತ್ಮ ವಿದ್ಯಾರ್ಥಿಗಳೇ.
ನೌಕರ ತಪ್ಪದಲ್ವಾ, ಈ ರೀತಿ ಮಾಡಿದನಂತ ತಿಳಿಸ್ಬೇಕಾಗಿತ್ತು ಯಾರಿಗೆ? ಜಾಮೀನು ಕೊಡುವಂಥ ವ್ಯಕ್ತಿಗೆ. ಆದರೆ ಆ ರೀತಿಯಾಗಿ ಅವನು ತಿಳಿಸುವುದಿಲ್ಲ ಮಾಲೀಕ. ಸೊ ಹಂಗಾಗಿ ನೌಕರ ಮತ್ತೊಂದ್ಸರಿ ಅಮೌಂಟನ್ನು ಪುನಃ ಲಪಟಾಯಿಸಿದನು. ನ್ಯಾಯಾಲಯವು ಜಾಮೀನುದಾರನ ಇದಕ್ಕೆ ಹೊಣೆಯಲ್ಲ ಎಂದು ತೀರ್ಪು ಕೊಟ್ಟಿತ್ತು ಆತ್ಮೀಯ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಒಂದು ನೋಡಿದ್ರೆ ತುಂಬಾ ಇಂಪಾರ್ಟೆಂಟು, ಜಾಮೀನುದಾರನ ಹಕ್ಕುಗಳು. ಜಾಮೀನುದಾರನ ಹಕ್ಕುಗಳು, ರೈಟ್ಸ್ ಆಫ್ ಶ್ಯೂರಿಟಿ. ಜಾಮೀನುದಾರನು ಸಾಲಿಗ ಮತ್ತು ಸಾಲಗಾರರು ಮತ್ತು ಸಹ ಜಾಮೀನುದಾರರ ವಿರುದ್ಧ ಹಲವಾರು ಹಕ್ಕುಗಳನ್ನು ಹೊಂದಿರುತ್ತಾನೆ. ಜಾಮೀನುದಾರನು ಸಾಲಿಗ ಮತ್ತು ಸಾಲಗಾರ ಮತ್ತು ಸಹ ಜಾಮೀನುದಾರರ ವಿರುದ್ಧ ಹಲವಾರು ಹಕ್ಕುಗಳನ್ನು ಹೊಂದಿರುತ್ತಾನೆ. ಅದರಲ್ಲಿ ಫಸ್ಟ್ ನೋಡೋದು ಮುಖ್ಯ ಸಾಲಗಾರನ ವಿರುದ್ಧ ಇರುವ ಹಕ್ಕುಗಳು, rights against principal debtor. First one ಪ್ರತ್ಯಾಸನದ ಹಕ್ಕು, ರೈಟ್ಸ್ ಆಫ್ ಸಬ್ಆರ್ಗೇಷನ್ಸ್. ಆತ್ಮೀಯ ವಿದ್ಯಾರ್ಥಿಗಳೇ ಅಥವಾ ಭಾವಿ ವಕೀಲರೇ ಗಮನಿಸಿ, ಜಾಮೀನುದಾರನ ಹಕ್ಕು ಜಾಮೀನುದಾರನ ಹಕ್ಕುಗಳನ್ನು ನೋಡೋದಾದ್ರೆ ಅಲ್ಲಿ ಜಾಮೀನುದಾರನು ಸಾಲಿಗ, ಸಾಲಗಾರ ಮತ್ತು ಸಹ ಜಾಮೀನುದಾರರ ವಿರುದ್ಧ ಹಲವಾರು ಹಕ್ಕುಗಳನ್ನು ಹೊಂದಿರುತ್ತಾನೆ. ಅದರಲ್ಲಿ ಫಸ್ಟ್ ಒನ್ ಮುಖ್ಯ ಸಾಲಗಾರನ ವಿರುದ್ಧ ಇರುವ ಹಕ್ಕುಗಳು. ಅದರಲ್ಲಿ ಫಸ್ಟ್ ಒನ್ ಪ್ರತ್ಯಾಸನದ ಹಕ್ಕು ಅಥವಾ ರೈಟ್ಸ್ ಆಫ್ ಸಬಾರ್ಗೇಷನ್ಸು. ಜಾಮೀನುದಾರನು ಸಾಲಿಗನು ಅಥವಾ ಸಾಲವನ್ನ ತೀರಿಸಿದಾಗ ಆ ಹಣವನ್ನ ಮುಖ್ಯ ಸಾಲಗಾರನಿಂದ ವಸೂಲಿ ಮಾಡುವ ಹಕ್ಕನ್ನ ಪಡೆಯುತ್ತಾನೆ. ಅಂದರೆ ಜಾಮೀನುದಾರನು ಸಾಲಿಗನ ಸ್ಥಾನದಲ್ಲಿ ನಿಲ್ಲುತ್ತಾನೆ. ಜಾಮೀನುದಾರನು ತಾನು ಸಾಲಿಗನಿಗೆ ತುಂಬಿದ ಹಣದ ವಸೂಲಿಗಾಗಿ ಮುಖ್ಯ ಸಾಲಗಾರನ ವಿರುದ್ಧ ಮೊಕದ್ದಮೆಯನ್ನು ಹೂಡಬಹುದು. ಜಾಮೀನುದಾರನು ಸಾಲಿಗನ ಆಸನದಲ್ಲಿ ಕೂರುವುದರಿಂದ ಇದಕ್ಕೆ ಪ್ರತ್ಯಾಸನದ ಹಕ್ಕು ಎನ್ನುತ್ತಾರೆ. ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಏನು ಬಿನ ಪರವಾಗಿ ಸಿನಿಗೆ ವಚನವನ್ನ ಕೊಟ್ಟಿರ್ತಾನೆ. ಏನಂತ ಹೇಳ್ಬಿಟ್ಟು ಏನು ಏನು ಬೀನನ್ನ ಸರಕುಗಳನ್ನು ಕೊಡ್ಸಿರ್ತಾನೆ, ಏನು ಬೀನಿಗೆ ಸರಕುಗಳನ್ನು ಕೊಡ್ಸಿರ್ತಾನೆ. ಬೀನು ಅದೇನು ನಿರ್ದಿಷ್ಟಪಡಿಸಿದ ಸಮಯದೊಳಗೆ ಹಣವನ್ನು ಪಾವತಿ ಮಾಡಲು ವಿಫಲನಾಗ್ತಾನೆ. ವಿಫಲನಾಗಿರೋ ಪರ ಕಾರಣದಿಂದ ಏನು ಸೀನಿಗೆ ಹಣವನ್ನು ಪಾವತಿಸಬೇಕಾಗ್ತದೆ. ಹಣವನ್ನು ಪಾವತಿಸಿ ಯಾರು ಪಾವತಿಸಬೇಕಾಗ್ತದೆ? ಈಗ ಏನು ಬಿನ ಪರವಾಗಿ ಹಣವನ್ನು ಪಾವತಿಸ್ತಾನೆ ಯಾರಿಗೆ? ಸೀನಿಗೆ. ಸೊ ಹಂಗಾಗಿ ತದನಂತರ ಅವನು ಏನು ಮಾಡ್ಬೋದು, ಹಣವನ್ನು ಪಾವತಿಸಿದ ನಂತರ ಏನು ಮುಖ್ಯ ಸಾಲ ಸಾಲಿಗೆ ಅದನಲ್ಲ, ಇವನು ಏನು ಹಕ್ಕುಗಳನ್ನು ಹೊಂದಿರ್ತಾನಲ್ಲ ಆ ಹಕ್ಕುಗಳನ್ನ ಯಾರು ಹೊಂದ್ಬೋದು? ಇವಾಗ ಜಾಮೀನು ಹೊಂದಿರುವಂಥ ವ್ಯಕ್ತಿ ಬಿನ ವಿರುದ್ಧ ಹಕ್ಕುಗಳನ್ನು ಹೊಂದಿರಬಹುದು, ಸಾಲಗಾರನ ವಿರುದ್ಧ ಮೊಕದ್ದಮೆಯನ್ನು ಹೂಡಬಹುದು. ಜಾಮೀನುದಾರನ ಸಾಲಿಗನ ಆಸನದಲ್ಲಿ ಕೂರುವುದರಿಂದ ಇದಕ್ಕೆ ಪ್ರತ್ಯಾಸನದ ಹಕ್ಕು ಎನ್ನುತ್ತೇವೆ ಅಂತ ನಾನು ಸಿಂಪಲ್ ಆಗಿ ಹೇಳಿದ್ದೀನಿ ಆತ್ಮೀಯ ವಿದ್ಯಾರ್ಥಿಗಳೇ. ಇನ್ನು ನೆಕ್ಸ್ಟ್ ಒನ್ ನೋಡೋದಾದ್ರೆ ಅದರಲ್ಲೇ ಏನಿದೆ next one column one forty one ಅನ್ನು ಹೇಳ್ತಿದ್ದಾನೆ. ಒನ್ ಫಾರ್ಟಿ ಒನ್ ಏನು ಹೇಳ್ತಿದ್ದಾನೆ ನೋಡೋದಾದ್ರೆ ಆತ್ಮೀಯ ವಿದ್ಯಾರ್ಥಿಗಳೇ ಗಮನಿಸಿ, ನಾನು ಹೇಳುವಂಥ ವರ್ಡ್ಗಳ ಮೇಲೆ ಒಂದು ನಿಮಿಷ ತಗೊಳ್ತಿಲ್ಲ, ಯಾಕೋ ರೈಟಿಂಗ್ ಪ್ಯಾಡು ತಗೊಳ್ತಿದೆ ಅನ್ಸುತ್ತೆ. ಹಾಂ, ತಗೊಂಡಿದೆ ಆತ್ಮೀಯ ವಿದ್ಯಾರ್ಥಿಗಳೇ. ಕಲಂ ಒನ್ ಫಾರ್ಟಿ ಏನು ಹೇಳ್ತಿದೆ? ಜಾಮೀನುದಾರನು ತನ್ನ ಕರ್ತವ್ಯ ಪೂರೈಸಿದಾಗ ಅಥವಾ ಹಣ ಸಂದಾಯ ಮಾಡಿದಾಗ ಪ್ರಾಪ್ತಿಯಾಗುವ ಹಕ್ಕು. ಜಾಮೀನು ಕೊಟ್ಟು ಸಾಲ ಮರುಪಾವತಿ ಗಡುವು ಮುಗಿದಾಗ ಅಥವಾ ಜಾಮೀನುದಾರನು ಜಾಮೀನು ಕೊಟ್ಟ ಕೃತಿಯನ್ನು ಪೂರೈಸಲು ಮುಖ್ಯ ಸಾಲಗಾರನು ವಿಫಲನಾದಾಗ, ಜಾಮೀನುದಾರನು ಹಣದ ಪಾವತಿ ಮಾಡಿದಾಗ ಅಥವಾ ಆ ಕೃತಿಯನ್ನು ಪೂರೈಸಿದಾಗ ಸಾಲಿಗನು ಮುಖ್ಯ ಸಾಲಗಾರನ ವಿರುದ್ಧ ಹೊಂದಿದ ಎಲ್ಲ ಹಕ್ಕುಗಳನ್ನು ಹೊಂದಿ ಪಡೆಯುತ್ತಾನೆ. ಈಗಾಗಲೇ ಇದಕ್ಕೆ ನಾನು ಎಕ್ಸಾಂಪಲ್ ಅನ್ನು ಕೊಟ್ಟಿದ್ದೇನೆ, ಅದನ್ನು ನೀವು ನೋಡಿದ್ದೀರಾ. ಆಯ್ತರ ನಷ್ಟ ಭರ್ತಿ ಹಕ್ಕು, ರೈಟ್ಸ್ ಆಫ್ ಇಂಡಿಮಿನಿಟಿ ತುಂಬಾ important. Column one forty five under ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಜಾಮೀನುದಾರನಿಗೆ ನಷ್ಟ ಭರ್ತಿ ಮಾಡಿಕೊಡುವ ಅವ್ಯಕ್ತ ವಚನ. ಪ್ರತಿ ಜಾಮೀನು ಒಡಂಬಡಿಕೆಯಲ್ಲಿ ಮುಖ್ಯ ಸಾಲಗಾರನು ಜಾಮೀನುದಾರನಿಗೆ ನಷ್ಟ ಭರ್ತಿ ಮಾಡುವ ಅವ್ಯಕ್ತ ವಚನವನ್ನು ಹೊಂದಿರುತ್ತದೆ ಮತ್ತು ಜಾಮೀನುದಾರನು ಕಾನೂನುಬದ್ಧವಾಗಿ ಭರಿಸಿದ ಎಲ್ಲ ಹಣವನ್ನು ಮರಳಿ ಪಡೆಯುವ ಹಕ್ಕುಳ್ಳವನಾಗಿದ್ದಾನೆ. ಆದರೆ ಕಾನೂನುಬಾಹಿರವಾಗಿ ಭರಿಸಿದ ಯಾವುದೇ ಹಣವನ್ನು ಮರಳಿ ಪಡೆಯಲಾರನು. ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಎ ಎಂಬ ಒಬ್ಬ ವ್ಯಕ್ತಿ ಬಿನ ಪರವಾಗಿ ಏನು ಬಿನ ಪರವಾಗಿ ಬ ಜಾಮೀನನ್ನು ಕೊಟ್ಟಿರ್ತಾನೆ. ಇವನು ತಪ್ಪದಾಗ ಏನ್ ಮಾಡ್ತಾನೆ, ಬಿನು ಹಣವನ್ನು ಪಾವತಿಸಲು ವಿಫಲ ಹೊಂದಿದಾಗ ಏನು ಹಣವನ್ನು ಪಾವತಿ ಮಾಡಿರ್ತಾನಲ್ವಾ, ಹಣವನ್ನು ಪಾವತಿ ಮಾಡಿದ ನಂತರ ಹಣವನ್ನ ಯಾರು ಪಾವತಿ ಮಾಡಿರ್ತಾರಲ್ಲ ಬೀನು ಏನ ಪರವಾಗಿ ಬೀನ ಪರವಾಗಿ ಏನು ಹಣವನ್ನ ಪಾವತಿ ಮಾಡಿದಾನೀಗ. ಸೊ ಹಂಗಾಗಿ ಇವನು ಏನ್ ಮಾಡ್ತಾನೆ, ಏನು ಮುಖ್ಯ ಸಾಲ ಸಾಲಿಗನ ವಿರುದ್ಧ ನಿಂತು ಪ್ರತಿಯೊಂದು ಹಕ್ಕುಗಳನ್ನ ಪಡೆಯೊಂದಿರ್ತಾನೆ. ಆ ಸಂಬಂಧಪಟ್ಟಂತೆ ನ್ಯಾಯಾಲಯದ ವೆಚ್ಚಗಳಿರ್ಬೋದು, ಏನು ಹಣವನ್ನು ಪಾವತಿಸಿರ್ತಾನಲ್ಲ ಆ ಹಣವನ್ನ ಸಾಲಿಗನ ವಿರುದ್ಧ ಏನು ಹೊಂದಿರುವಂತ ಹಕ್ಕುಗಳನ್ನ ಜಾಮೀನುದಾರನ ಒಂದ್ ಹೊಂದಿ ಅದನ್ನ ಪಾವತಿಸಿರುವ ಹಣವನ್ನ ಮರುಪಡಿಬಹುದಾಗಿದೆ. ಆತ್ಮ ವಿದ್ಯಾರ್ಥಿಗಳು, ಇದನ್ನು ನಾವು ನಷ್ಟ ಭರ್ತಿ ಹಕ್ಕು ಅಂತ ಕರಿತೀವಿ. ಅದೇ ರೀತಿಯಾಗಿ ಅದಕ್ಕೊಂದು ಉದಾಹರಣೆ ಕೊಟ್ಟಿದ್ದಾರೆ. ಆನು ಬಾನಿಗೆ ಸಾಲ ಕೊಟ್ಟಿದ್ದು ಈ ಸಾಲಕ್ಕೆ ಕಾನು ಜಾಮೀನುದಾರನಾಗಿದ್ದಾನೆ. ಆನು ಬಾನನ್ನು ಸಾಲ ಮರುಪಾವತಿ ಮಾಡಲು ಹೇಳಿದಾಗ ಬಾನು ನಿರಾಕರಿಸುತ್ತಾನೆ. ತದನಂತರ ಆನು ಕಾನ ವಿರುದ್ಧ ಸಾಲ ವಸೂಲಿಗಾಗಿ ಮೊಕದ್ದಮೆ ಹಾಕುತ್ತಾನೆ. ಕಾನು ತನ್ನನ್ನು ಮೊಕದ್ದಮೆಯಲ್ಲಿ ರಕ್ಷಿಸಿಕೊಳ್ಳಲು ನ್ಯಾಯಾಲಯದ ವೆಚ್ಚ ಭರಿಸುತ್ತಾನೆ. ತದನಂತರ ನ್ಯಾಯಾಲಯದ ಆಜ್ಞೆಯ ಮೇರೆಗೆ ಸಾಲ ಮರುಪಾವತಿ ಮಾಡುತ್ತಾನೆ. ಗಾನು ಕಾನೂನಿಂದ ಮುಖ್ಯ ಸಾಲ ಮತ್ತು ನ್ಯಾಯಾಲಯದ ವೆಚ್ಚ ಎರಡನ್ನು ಪಡೆಯಬಹುದು. ನಾನು ಮೇಲೆ ಮೇಲೆ ಹೇಳಿರುವಂಥ ಎಕ್ಸಾಂಪಲ್ ಅನ್ನು ಇಲ್ಲಿ ಕೂಡ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಇಲ್ಲಿ? ಆನು, ಅರ್ಥ ಮಾಡ್ಕೊಳ್ಳಿ, ಆ ಮತ್ತು ಬ. ಆ ಎಂಬ ವ್ಯಕ್ತಿ ಆನು ಏನ್ ಮಾಡ್ತಾನೆ, ಬಾನಿಗೆ ಸಾಲ ಕೊಟ್ಟಿದ್ದಾನೆ. ಎಷ್ಟನ್ನ ಆನು ಬಾನಿಗೆ ಒಂದು ಸ್ವಲ್ಪ ಸಾಲವನ್ನು ಕೊಟ್ಟಿದ್ದು, ಈ ಸಾಲಕ್ಕೆ ಕಾನು ಜಾಮೀನುದಾರನಾಗ್ತಾನೆ. ಇವನು ಜಾಮೀನು ಕೊಟ್ಟಿದ್ದಾನೆ ಯಾರಿಗೆ? ಆನಿಗೆ ಬಾನ್ ಏನು ಆನು ಬಾನಿ ಸಾಲ ಕೊಟ್ಟಿದ್ದಾನಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಜಾಮೀನುದಾರನ ಕಾನ್ ಆಗಿರ್ತಾನೆ. ಆನು ಬಾನನ್ನ ಸಾಲ ಮರುಪಾವತಿ ಮಾಡಲು ಕೇಳಿದ ಹೇಳಿದಾಗ ಬಾನು ನಿರಾಕರಿಸುತ್ತಾನೆ. ತದನಂತರ ಅವನು ಏನ್ ಮಾಡ್ತಾನೆ, ಹಣವನ್ನು ಕೇಳ್ತಾನೆ, ಅವನು ಅಮೌಂಟ್ ಕೊಡಪ್ಪ ಅಂತ ಹೇಳ್ಬಿಟ್ಟು ಅವ್ನು ಅಮೌಂಟ್ ಕೊಡ್ಲಿಕ್ಕೆ ನಿರಾಕರಿಸ್ತಾನೆ. ಅದಕ್ಕೆ ಯಾರು ಜಾಮೀನು ಕೊಟ್ಟಿರ್ತಾರಲ್ಲ ಅವನ ಪರವಾಗಿ ಮೊಕದ್ದಮೆಯನ್ನು ಹೂಡ್ತಾನೆ ಆನು. ಆನು ಕಾನ ವಿರುದ್ಧ ಸಾಲ ವಸೂಲಿಗಾಗಿ ಮೊಕದ್ದಮೆ ಆಗ್ತಾನೆ. ಕಾನು ತನ್ನನ್ನು ಮೊಕದ್ದಮೆಯಲ್ಲಿ ರಕ್ಷಿಸಿಕೊಳ್ಳಲು ನ್ಯಾಯಾಲಯದ ವೆಚ್ಚ ಭರಿಸುತ್ತಾನೆ. ತದನಂತರ ನ್ಯಾಯಾಲಯದ ಆಜ್ಞೆಯ ಮೇರೆಗೆ ಸಾಲವನ್ನು ಮರುಪಾವತಿ ಮಾಡಲೇಬೇಕಾಗ್ತದೆ. ಯಾಕೆಂದ್ರೆ ಜಾಮೀನು ಕೊಟ್ಟಿದ್ದೀನಿ ಅಂದಮೇಲೆ ಅದೇನು ಅಮೌಂಟ್ ಇರ್ತದಲ್ಲ ಅದನ್ನ ಕಟ್ಟಲೇಬೇಕಾಗುತ್ತದೆ. ಸೊ ಹಂಗಾಗಿ ಕಾನು ಅಮೌಂಟನ್ನು ಮರುಪಾವತಿ ಮಾಡ್ತಾನೆ. ಕಟ್ಟಿ ಆದ್ಮೇಲೆ ಇವನು ಏನ್ ಮಾಡ್ತಾನೆ, ಈಗ ಈಗ ಕಾನು ಬಾನಿಂದ ಮುಖ್ಯ ಸಾಲ ಮತ್ತು ನ್ಯಾಯಾಲಯದ ವೆಚ್ಚ ಎರಡನ್ನು ಪಡಿಬಹುದು. ಅದು ಅಮೌಂಟನ್ನು ಪಡಿಲಾರ್ದ್ರೆ ಅದ್ರ ಜೊತೆಗೆ ಪ್ಲಸ್ ಯಾವ್ದನ್ನು ಪಡಿಬಹುದು, ಅವ್ನು ನ್ಯಾಯಾಲಯಕ್ಕೆ ಏನು ಖರ್ಚು ಮಾಡಿರ್ತಾನಲ್ಲೋ ಆ ಖರ್ಚನ್ನು ಸಹ ಪಡಿಬಹುದು ಅಂತ ಹೇಳ್ತದೆ ಆತ್ಮ ವಿದ್ಯಾರ್ಥಿಗಳ ಸೆಕ್ಷನ್. ಆಯ್ತಾರನೆ ಸಾಲಿಗನ ವಿರುದ್ಧ ಹಕ್ಕುಗಳು, ರೈಟ್ಸ್ ಆಫ್ ಎಗೆನೆಸ್ಟ್ ಕ್ರೆಡಿಟರ್. ಜಾಮೀನುದಾರನು ಸಾಲಿಗನ ವಿರುದ್ಧ ಹಲವಾರು ಹಕ್ಕುಗಳನ್ನು ಹೊಂದಿರುವನು. ಆ ಹಕ್ಕುಗಳನ್ನು ಈ ಕೆಳಗಿನಂತವೆ. ಜಾಮೀನುದಾರನು ಸಾಲಿಗನ ವಿರುದ್ಧ ಹಲವಾರು ಹಕ್ಕುಗಳನ್ನು ಹೊಂದಿರುವವನು. ತುಂಬಾ ಇಂಪಾರ್ಟೆಂಟ್ ಇದು ಕಾನ್ಸೆಪ್ಟ್, ಅರ್ಥ ಮಾಡ್ಕೊಳ್ಳಿ.
ಭದ್ರತೆಗಳಿಗೆ ಹಕ್ಕು, rights of security, column one forty one ಏನ್ ಹೇಳ್ತದೆ? ಸಾಲಿಗನು ಮುಖ್ಯ ಸಾಲಗಾರನಿಂದ ಪಡೆದ ಎಲ್ಲ ಭದ್ರತೆಗಳಿಗೂ ಜಾಮೀನುದಾರನು ಹಕ್ಕುಳ್ಳವನಾಗಿದ್ದಾನೆ. ಜಾಮೀನು ಒಡಂಬಡಿಕೆಯಾದಾಗ ಸಾಲಿಗನು ಮುಖ್ಯ ಸಾಲಗಾರನಿಂದ ಪಡೆದ ಎಲ್ಲ ಭದ್ರತೆಗಳಿಗೂ ಜಾಮೀನುದಾರ ಹಕ್ಕುಳ್ಳವನಾಗಿದ್ದಾನೆ. ಅಂತಹ ಭದ್ರತೆಗಳ ಬಗ್ಗೆ ಜಾಮೀನುದಾರನಿಗೆ ಗೊತ್ತಿರಬಹುದು ಅಥವಾ ಗೊತ್ತಿರಲಿಕ್ಕಿಲ್ಲ. ಮತ್ತು ಸಾಲಿಗನು ಒಂದು ವೇಳೆ ಅಂತಹ ಭದ್ರತೆಗಳ ಭದ್ರತೆಗಳನ್ನ ಜಾಮೀನುದಾರನ ಸಮ್ಮತಿ ಇಲ್ಲದೆ ಕಳೆದುಕೊಂಡರೆ ಅಥವಾ ಬಿಟ್ಟುಕೊಟ್ಟರೆ, ಕಳೆದು ಹೋದ ಅಥವಾ ಬಿಟ್ಟುಕೊಟ್ಟ ಭದ್ರತೆ ಬೆಲೆ ಸಮಾನಾಂತರವಾಗಿ ಜಾಮೀನುದಾರನ ಹೊಣೆಗಾರಿಕೆ ಕಡಿಮೆ ಆಗ್ತದೆ. ಈ ಕಾನ್ಸೆಪ್ಟ್ ಅನ್ನು ಅರ್ಥ ಮಾಡ್ಕೊಳ್ಳಿ, ತುಂಬಾ ಅರ್ಥ ಆಗಲ್ಲ ಅನ್ಸುತ್ತೆ ಲೀಗಲ್ ವರ್ಡ್ಗಳು ನಿಮಗೆ. ನಾನು ಅದನ್ನು ಇಲ್ಲುಸ್ಟ್ರೇಷನ್ ಫುಲ್ ಕ್ಲಿಯರ್ ಆಗಿ ಹೇಳ್ಕೊಡ್ತೀನಿ. ಇನ್ನೊಂದು ಇದನ್ನು ಹೇಳ್ತೀನಿ ನೋಡಿ, ಏನಂತ? ಭದ್ರತೆಗಳಿಗಾಗಿ ಹಕ್ಕು. ಸಾಲಿಗನು ಮುಖ್ಯ ಸಾಲಗಾರನಿಂದ ಪಡೆದ ಎಲ್ಲ ಭದ್ರತೆಗಳಿಗೆ ಏನ್ ಮಾಡ್ತಾನೆ? ಸಾಲಿಗನ ಇದಾನಲ್ಲಪ್ಪ, ಅವನು ಮುಖ್ಯ ಸಾಲಗಾರರಿಂದ ಪಡೆದ ಎಲ್ಲ ಭದ್ರತೆಗಳನ್ನ ಅನ್ನೋ ಅಮೌಂಟ್ ಅನ್ನ ಕೊಡ್ಬೇಕಾಗತ್ತೆ. ಯಾವುದೇ ಒಂದು ಸರಕನ್ನ ಕೊಡ್ಬೇಕಾದ್ರೆ ಅವನಿಂದ ಏನು ಸಾಲಗಾರನಿಂದ ಭದ್ರತೆಗಾಗಿ ಸೆಕ್ಯೂರಿಟಿ ಶ್ಯೂರಿಟಿಗಾಗಿ ಏನು ಪಡೆದಿರ್ತಾನಲ್ಲ, ಅದು ಜಾಮೀನುದಾರನ ಹಕ್ಕುಳ್ಳವನಾಗಿದ್ದು ಭದ್ರತೆಗಳಿಗೆ ಜಾಮೀನುದಾರನು ಹಕ್ಕುಳ್ಳವನಾಗಿದ್ದಾನೆ. ಜಾಮೀನು ಒಡಂಬಡಿಕೆಯಾದಾಗ ಸಾಲಿಗನು ಮುಖ್ಯ ಸಾಲಗಾರರಿಂದ ಪಡೆದ ಎಲ್ಲ ಭದ್ರತೆಗಳು ಜಾಮೀನುದಾರನು ಹಕ್ಕುಳ್ಳವನಾಗಿದ್ದಾನೆ. ಅಂತಹ ಭದ್ರತೆಗಳ ಬಗ್ಗೆ ಜಾಮೀನುದಾರನಿಗೆ ಗೊತ್ತಿರ್ಬೋದು. ಏನು ಇವನು ಕೊಟ್ಟಿರ್ತಾನಲ್ಲ ಯಾರಿಗೆ, ಸಾಲಿಗನಿಗೆ ಮುಖ್ಯ ಸಾಲಗಾರನ ಕೊಟ್ಟಿರುವಂತಹ ಶ್ಯೂರಿಟಿ ಜಾಮೀನುದಾರನಿಗೆ ಗೊತ್ತಿರಬಹುದು ಅಥವಾ ಗೊತ್ತಿರ್ಲಿಕ್ಕಿಲ್ಲ. ಅಥವಾ ಸಾಲಿಗನು ಒಂದು ವೇಳೆ ಅಂತಹ ಭದ್ರತೆಗಳನ್ನ ಜಾಮೀನುದಾರನ ಸಮ್ಮತಿ ಇಲ್ಲದೆ ಕಳೆದುಕೊಂಡರೆ ಅಥವಾ ಬಿಟ್ಟುಕೊಟ್ಟರೆ, ಕಳೆದು ಹೋದ ಅಥವಾ ಬಿಟ್ಟುಕೊಟ್ಟ ಭದ್ರತೆಯ ಬೆಲೆ ಸಮಾನಾಂತರವಾಗಿ ಜಾಮೀನುದಾರನ ಹೊಣೆಗಾರಿಕೆಯನ್ನು ಪಡೆಯಬೇಕಾಗ್ತದೆ ಅಥವಾ ಕಡಿಮೆ ಆಗ್ತದೆ. ತುಂಬಾ ಇಂಪಾರ್ಟೆಂಟ್, ಅರ್ಥ ಆಗಿಲ್ಲ ಅನ್ಸುತ್ತೆ, ಅದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಆನು ಬಾನಿಂದ ಐದು ಸಾವಿರ ರೂಪಾಯಿ ಸಾಲ ಪಡೆದಿದ್ದು ಕಾನು ಇದಕ್ಕೆ ಜಾಮೀನುದಾರನಾಗಿದ್ದಾನೆ. ಅರ್ಥ ಮಾಡ್ಕೊಳ್ಳಿ. ಆ ಆ ಎಂಬ ಆ ಎಂಬವನು ಆನವನು ಆನು ಒಬ್ಬ ವ್ಯಕ್ತಿಯು ಬಾನಿಂದ ಐದು ಸಾವಿರ ರೂಪಾಯಿ ಸಾಲವನ್ನು ಪಡೆಯುತ್ತಾನೆ. ಓಕೆನಾ? ಸಾಲ ಪಡೆದಿದ್ದು ಕಾನು ಇದಕ್ಕೆ ಜಾಮೀನುದಾರನಾಗಿದ್ದಾನೆ. ಆನು ತನ್ನ ಮನೆಯ ಪೀಠೋಪಕರಣಗಳನ್ನ ಬಾನಿಗೆ ಭದ್ರತೆಗಳಿಗೆ ಕೊಟ್ಟಿದ್ದಾನೆ. ಬಾನು ಭದ್ರತೆಗಾಗಿ ಪೀಠೋಪಕರಣಗಳನ್ನ ಆನಿಗೆ ಮರಳಿ ಕಳಿಸುತ್ತಾನೆ. ತದನಂತರ ಆನು ದಿವಾಳಿ ಹೊಂದ್ತಾನೆ. ಜಾಮೀನುದಾರನಾದ ಕಾನ ಹೊಣೆಗಾರಿಕೆ ಕಡಿಮೆ ಆಗ್ತದೆ. ಪೀಠೋಪಕರಣಗಳ ಬೆಲೆಗೆ ಸಮಾನಾಂತರವಾಗಿದೆ. ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟ್, ಅರ್ಥ ಆಗ್ತಿಲ್ಲ ನಿಮಗೆ? ಏನ್ ಹೇಳ್ತಾನೆ ಆತ್ಮ ವಿದ್ಯಾರ್ಥಿಗಳೇ, ಅವನು ಆ ಆ ಎನ್ನುವ ಒಬ್ಬ ವ್ಯಕ್ತಿಯು ಬಾನಿಂದ ಐದು ಸಾವಿರ ರೂಪಾಯಿ ಸಾಲವನ್ನು ಪಡೆದಿದ್ದಾನೆ. ಇದಕ್ಕೆ ಕಾ ಎಂಬ ವ್ಯಕ್ತಿಯು ಜಾಮೀನುದಾರನಾಗಿದ್ದಾನೆ. ಆನು ತನ್ನ ಮನೆಯ ಪೀಠೋಪಕರಣಗಳನ್ನ ಇದಕ್ಕೆ ಭದ್ರತೆಗಾಗಿ ಏನಾರು ಕೊಡ್ಬೇಕಲ್ವಾ ಅವನು, ಸೊ ಹಂಗಾಗಿ ಭದ್ರತೆಗಳಿಗಾಗಿ ಮನೆಯಲ್ಲಿರುವಂತಹ ಪೀಠೋಪಕರಣಗಳನ್ನ ಬಾನಿಗೆ ಭದ್ರತೆಗಾಗಿ ಕೊಟ್ಟಿದ್ದಾನೆ. ಬಾನು ಭದ್ರತೆಗಾಗಿ ಕೊಟ್ಟ ಪೀಠೋಪಕರಣಗಳನ್ನ ಆನಿಗೆ ಮರಣ ಕಳಿಸ್ತಾನೆ. ತದನಂತರ ಅವನು ಏನ್ ಮಾಡ್ತಾನೆ, ಬಾನು ಭದ್ರತೆ ಕೊಟ್ಟಿರುವಂತಹ ಪೀಠೋಪಕರಣಗಳನ್ನ ಆನಿಗೆ ಮರಳಿ ಮರಳಿಸುತ್ತಾನೆ. ತದನಂತರ ಆನು ದಿವಾಳಿ ಹೊಂದ್ತಾನೆ. ಅವನು ಪೀಠೋಪಕರಣ ಕೊಟ್ಟಿರುವಂತ ಎಲ್ಲವನ್ನು ವಾಪಸ್ ಕೊಡ್ತಾನೆ ಬಾನು ಆನಿಗೆ. ಆ ತದನಂತರ ಆನು ದಿವಾಳಿ ಹೊಂದ್ತಾನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಜಾಮೀನುದಾರನಾದ ಕಾನು ಹೊಣೆಗಾರಿಕೆ ಕಡಿಮೆ ಆಗ್ತದೆ, ಯಾಕೆಂದ್ರೆ ಅವನು ದಿವಾಳಿ ಹೊಂದಿದ್ದಾನೆ ಮತ್ತು ಪೀಠೋಪಕರಣಗಳ ಬೆಲೆಗೆ ಸಮಾನಾಂತರವಾಗಿರ್ತದೆ. ಸೊ ಹಂಗಾಗಿ ಇಲ್ಲಿ ಭದ್ರತೆಗಳಿಗೆ ಹಕ್ಕಿಗಾಗಿ ಏನಿದೆ, ಹೊಣೆಗಾರಿಕೆ ಕಡಿಮೆ ಆಗ್ತದೆ, ಜಾಮೀನುದಾರನ ಜಾಮೀನುದಾರನ ಹೊಣೆಗಾರಿಕೆ ಕಡಿಮೆ ಆಗ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ವಿದ್ಯಾರ್ಥಿಗಳೇ.
ನೆಕ್ಸ್ಟ್ ಒಂದು ನೋಡೋದಾದ್ರೆ ಕಡಿಮೆಗೊಂಡ ಸಾಲದ ಕಡಿಮೆಗೊಂಡ ಸಾಲದಲ್ಲಿ ಪಾಲುಗಾರಿಕೆ ಹಕ್ಕು, ರೈಟ್ ಟು ಶೇರ್ ರಿಡಕ್ಷನ್ಸ್ ಅಂತ ಹೇಳ್ಬಿಟ್ಟು ತುಂಬಾ ಇಂಪಾರ್ಟೆಂಟ್. ಈ ಕಾನ್ಸೆಪ್ಟ್ ಅನ್ನು ಅರ್ಥ ಮಾಡ್ಕೊಳ್ಳಿ. ಕಡಿಮೆಗೊಂಡ ಸಾಲದಲ್ಲಿ ಪಾಲುಗಾರಿಕೆ ಹಕ್ಕು, ಈಗಾಗಲೇ ದಿವಾಳಿ ಹೊಂದಿ ಕಡಿಮೆಗೊಂಡಿರ್ತಲ್ಲ, ಆ ಕಡಿಮೆಗೊಂಡ ಒಂದು ಹಕ್ಕಲ್ಲಿ ಸಾಲದಲ್ಲಿ ಪಾಲುಗಾರಿಕೆ ಹಕ್ಕು, ಜಾಮೀನುದಾರನ ಸಹ ಪಾಲನ್ನು ಪಡಿಬೋದು ಅಂತ ಹೇಳ್ಬಿಟ್ಟು ಅದು ಯಾವ ರೀತಿ ಇದೆ ಅಂತ ನಾನು ಹೇಳ್ತೀನಿ ಈಗ. ಇದೊಂದು ವಿಶಿಷ್ಟ ರೀತಿಯ ಹಕ್ಕಾಗಿದೆ. ಸಾಲಗಾರನು ದಿವಾಳಿ ತೆಗೆದಾಗ ಸಾಲಿಗನು ಸಾಲಗಾರನಿಂದ ಪೂರ್ಣ ಹಣ ಪಡೆಯಲಾರ. ಅಂತಹ ಸಂದರ್ಭದಲ್ಲಿ ಸಾಲಿಗನಿಗೆ ಮರುಪಾವತಿಯಾದ ಹಣದ ಜಾಮೀನುದಾರನಿಗೆ ಪಾಲು ಪಾಲ್ಗೊಳ್ಳುವ ಹಕ್ಕಿದೆ. ಅರ್ಥ ಮಾಡ್ಕೊಳ್ಳಿ. ಮುಖ್ಯ ಸಾಲಗಾರನೇ ದಿವಾಳಿ ಹೊಂದಿದ್ದಾನೆ ಅಂದ್ರೆ ಸಾಲಗಾರನಿಗೆ ತುಂಬಾ ಸಂಪೂರ್ಣವಾದ ಹಣ ಸಿಗುತ್ತೆ ಅಂತ ಗ್ಯಾರಂಟಿ ಇಲ್ಲ. ಏನ್ ಸಿಗುತ್ತಲ್ಲ ಆ ಹಣದಲ್ಲಿ ಕೂಡ ಯಾರು ಜಾಮೀನನ್ನು ಕೊಟ್ಟಿರ್ತಾರಲ್ಲ, ಆ ಜಾಮೀನು ಕೊಟ್ಟಿರುವಂತ ವ್ಯಕ್ತಿಗಳು ಏನ್ ಪಾವತಿಸಿರ್ತಾರಲ್ಲ, ಸೊ ಹಂಗಾಗಿ ಅವ್ರಿಗೆ ಕೂಡ ಅದರಲ್ಲಿ ಪಾಲಿರ್ತದೆ ಅಂತ ಹೇಳ್ಬಿಟ್ಟು ಈ ಕಾನ್ಸೆಪ್ಟು. ಅದಕ್ಕೆ ನಾನು ಎಕ್ಸಾಂಪಲ್ ಅನ್ನ ಇದನ್ನ ನೀವು ಓದ್ಕೊಳ್ಳಿ. ಫಸ್ಟ್ ಒನ್ ಎಕ್ಸಾಂಪಲ್ನ ನಾನು ಸೆಕೆಂಡ್ ಒನ್ ಎಕ್ಸಾಂಪಲ್ನ ಎಕ್ಸ್ಪ್ಲೈನ್ ಮಾಡ್ತೇನೆ. ಏನಿದೆ, ಆನು ಬಾನಿಂದ ಎಪ್ಪತ್ತೈದು ಸಾವಿರ ರೂಪಾಯಿ ಸಾಲ ಪಡೆದಿದ್ದು ಕಾನು ಇಪ್ಪತ್ತೈದು ಸಾವಿರ ರೂಪಾಯಿಗೆ ಮತ್ತು ಡಾನು ಇಪ್ಪತ್ತೈದು ಸಾವಿರ ರೂಪಾಯಿಗೆ ಜಾಮೀನುದಾರರಾಗಿದ್ದಾರೆ. ಆನು ದಿವಾಳಿ ಅಂತಾನೆ, ಆನು ದಿವಾಳಿ ಹೊಂತಾನೆ, ದಿವಾಳಿ ದಿವಾಳಿ ತೆಗಿತಾನೆ. ಕಾನು ಇಪ್ಪತ್ತೈದು ಸಾವಿರ ರೂಪಾಯಿ ಮತ್ತು ಹಾಗೂ ಡಾನು ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನ ಬಾನಿಗೆ ಸಂದಾಯ ಮಾಡುತ್ತಾರೆ. ದಿವಾಳಿ ಹೊಂದಿದ ಆನು ಸ್ವತ್ತಿನಿಂದ ಸಾಲಿಗನಾದ ಬಾನಿಗೆ ಏಳ್ನೂರ ಐವತ್ತು ರೂಪಾಯಿ ಬರುತ್ತದೆ. ಈ ಏಳ್ನೂರ ಐವತ್ತು ರೂಪಾಯಿಯಲ್ಲಿ ಕಾ ಏಳ್ನೂರ ಐವತ್ತು ರೂಪಾಯಿಯಲ್ಲಿ ಕಾ ಮತ್ತು ಡಾ ಕಾ ಮತ್ತು ಡಾರಿಗೂ ಹಕ್ಕಿದೆ. ಕಾ ಮತ್ತು ಡಾರು ತಲಾ ಇನ್ನೂರ ಐವತ್ತು ರೂಪಾಯಿ ಪಡೆಯುತ್ತಾರೆ. ಆತ್ಮೀಯ ವಿದ್ಯಾರ್ಥಿಗಳೇ, ಕಾನ್ಸೆಪ್ಟ್ ಅನ್ನು ಅರ್ಥ ಮಾಡ್ಕೊಳ್ಳಿ. ಇನ್ನೊಂದ್ಸರಿ ಬೇಕಾದ್ರೆ ಓದ್ರಿ ನೀವು, ತುಂಬಾ ಈಸಿ ಇದೆ. ಕಡಿಮೆಗೊಂಡ ಸಾಲದಲ್ಲಿ ಪಾಲುಗಾರಿಕೆ ಹಕ್ಕು ಯಾವ ರೀತಿ ಲಭಿಸ್ತದೆ ಅಂದ್ರೆ ಏನು ಅರ್ಥ ಮಾಡ್ ಇಲ್ಲುಸ್ಟ್ರೇಷನ್ ಅರ್ಥ ಮಾಡ್ಕೊಳ್ಳಿ. ಆನು ಆ ಎನ್ನುವ ಒಬ್ಬ ವ್ಯಕ್ತಿಯು ಬಾನಿಂದ ಎಪ್ಪತ್ತೈದು ಸಾವಿರ ರೂಪಾಯಿ ಸಾಲವನ್ನು ಪಡೆದಿದ್ದಾನೆ. ಈ ಸಾಲಕ್ಕೆ ಜಾಮೀನುದಾರರಾಗಿ ಕಾನು ಇಪ್ಪತ್ತೈದು ಸಾವಿರ ರೂಪಾಯಿ ಒಪ್ಕೊಂಡಿದ್ದಾನೆ, ಜಾಮೀನನ್ನು ಕೊಟ್ಟಿದ್ದಾನೆ. ಡಾನು ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ಕೊಡ್ತೀನಿ, ಅವ್ನು ಕೊಡ್ಲಂಗಿದ್ದೆ ಅಂತ ಹೇಳ್ಬಿಟ್ಟು ಜಾಮೀನು ಕೊಟ್ಟಿದ್ದಾನೆ. ಈಗ ಏನ್ ಮಾಡ್ತಾನೆ ಜಾಮೀನುದಾರಾಗಿದ್ದಾರೆ, ಆನು ದಿವಾಳಿ ತೆಗಿತಾನೆ. ಏನ್ ಮಾಡ್ತಾನೆ, ಅವನು ಏನ್ ಸಾಲ ಪಡ್ಕೊಂಡಿರ್ತಾನಲ್ಲ ಅವನು ದಿವಾಳಿ ಪಾಪರ್ ಸಿಟಿ ತಗೊಂಡ್ಬರ್ತಾನೆ ನ್ಯಾಯಾಲಯದಲ್ಲಿ ಹೋಗ್ಬಿಟ್ಟು. ಪಾಪರ್ ಸಿಟಿ ಆಗಿರೋದ್ರಿಂದ ಕಾನು ಮತ್ತು ಡಾನು ಏನ್ ಇಪ್ಪತ್ತೈದು ಸಾವಿರ ರೂಪಾಯಿ ಜಾಮೀನು ಕೊಟ್ಟಿರ್ತಾರಲ್ಲ ಅದನ್ನ ಸಂದಾಯ ಮಾಡ್ತಾರೆ. ಯಾರಿಗೆ? ಸಾಲಿಗನಿಗೆ. ಓಕೆನಾ? ಸಂದಾಯ ಮಾಡಿದ ನಂತರ ದಿವಾಳಿ ಹೊಂದಿದ ಆನ ಸ್ವತ್ತಿನಿಂದ ಇವನು ಏನ್ ಮಾಡ್ತಾನೆ, ಇಪ್ಪ ಐವತ್ತು ಸಾವಿರ ಬರ್ತದೆ, ಇನ್ನು ಇಪ್ಪತ್ತೈದು ಸಾವಿರ ಬರ್ಬೇಕಲ್ವಾ, ಸೊ ಹಂಗಾಗಿ ಮತ್ತು ದಿವಾಳಿ ಹೊಂದಿದ ಅವನ ಆನ ಸ್ವತ್ತಿನ ಏನ್ ಸ್ವತ್ತಿರ್ತದಲ್ಲ ಆ ಸ್ವತ್ತಿನಲ್ಲಿ ಸಾಲಿಗನಿಗೆ ಸಾಲಿಗನಾದ ಬಾನಿಗೆ ಏಳ್ನೂರ ಐದು ರೂಪಾಯಿ ಬರ್ತದೆ. ಅವನು ದಿವಾಳಿ ಹೊಂದಿದ ನಂತರ ಅವನ ಸ್ವತ್ತಿಂದ ಏಳ್ನೂರ ಐವತ್ತು ರೂಪಾಯಿ ಯಾರಿಗೆ ಬರ್ತದೆ? ಸಾಲಿಗನಿಗೆ ಬರ್ತದೆ. ಆತ್ಮ ವಿದ್ಯಾರ್ಥಿಗಳೇ, ಈ ಸಾಲಿಗನ ಈ ಏಳ್ನೂರ ಐವತ್ತು ರೂಪಾಯಿ ಯಾರಿಗೆ ಹಕ್ಕಿದೆ? ಏನು ಜಾಮೀನುದಾರ ಜಾಮೀನುದಾರಿ ಕೊಟ್ಟಿದಾರಲ್ಲ ಅವ್ರಿಗೆ ಹಕ್ಕಿರ್ತದೆ. ಕಾ ಮತ್ತು ಕಾನಿಗೆ ಇನ್ನೂರ ಐವತ್ತು ರೂಪಾಯಿ, ಡಾನಿಗೆ ಇನ್ನೂರ ಐವತ್ತು ರೂಪಾಯಿ ಪಡೆಯುವ ಹಕ್ಕಿದೆ ಆತ್ಮ ವಿದ್ಯಾರ್ಥಿಗಳೇ. ಓಕೆನಾ? ಇಷ್ಟೇ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ. ಏಳ್ನೂರ ಐವತ್ತು ರೂಪಾಯಿಯಲ್ಲಿ ಕಾನು ಇನ್ನೂರೈವತ್ತು ರೂಪಾಯಿಯನ್ನು ಪಡಿತಾನೆ, ಡಾನು ಇನ್ನೂರೈವತ್ತು ರೂಪಾಯಿಯನ್ನು ಪಡಿತಾನೆ, ಬಾನು ಏನು ಸಾಲವನ್ನು ಕೊಟ್ಟಿರ್ತಾನಲ್ಲ ಅವನು ಕೂಡ ಇನ್ನೂರೈವತ್ತು ರೂಪಾಯಿ ಪಡಿತಾನೆ ಆತ್ಮ ವಿದ್ಯಾರ್ಥಿಗಳೇ.
ಆತ್ಮೀಯ ವಿದ್ಯಾರ್ಥಿಗಳೇ, ನನ್ನ ನೆಕ್ಸ್ಟ್ ಒಂದು ಕಾನ್ಸೆಪ್ಟ್ ತುಂಬ ಇಂಪಾರ್ಟೆಂಟು, ವಜಾವಟ್ಟು ಅಂತ ಹೇಳ್ಬಿಟ್ಟು ನಿಮಗೆ ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇದು, ವಜಾವಟ್ಟು ಮಾಡುವ ಹಕ್ಕು. ನೆಕ್ಸ್ಟ್ ನೀವು three years L L ಬಿಯಲ್ಲಿ study ಮಾಡ್ತಿರುವಂಥ ವಿದ್ಯಾರ್ಥಿಗಳು ಫಿಫ್ತ್ ಸೆಮಿಸ್ಟ್ರಿಗೆ ಬರ್ತಿರಲ್ವಾ, ಆ ಫಿಫ್ತ್ ಸೆಮಿಸ್ಟ್ರಲ್ಲಿ C P C civil procedure code nineteen nought eight ಸಾವಿರದ ಒಂಬೈನೂರ ದಿವಾನಿ ಪ್ರಕ್ರಿಯೆ ಸಂಹಿತೆ ಸಾವಿರದ ಒಂಬೈನೂರ ಎಂಟು ಅಂತ ಒಂದು ಆ್ಯಕ್ಟ್ ಇದೆ. ಆ ಆ್ಯಕ್ಟಲ್ಲಿ ನಿಮಗೆ ಆರ್ಡರ್ ಆರ್ಡರ್ ಏಯ್ಟ್ ಯಾವುದು ಆರ್ಡರ್ ಏಯ್ಟ್ ರೂಲ್ ಸಿಕ್ಸಲ್ಲಿ ಬರ್ತದೆ ವಜಾವಟ್ಟು ಅಂತ ಹೇಳ್ಬಿಟ್ಟು. ಆತ್ಮೀಯ ವಿದ್ಯಾರ್ಥಿ, ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟು. ಏನು ಹೇಳಿದೆ ಅಂತ ನಾನು ನೋಡ್ತೀನಿ, ಹೇಳ್ತೀನಿ ಈಗ. ಸಾಲಿಗನು ಜಾಮೀನುದಾರನ ವಿರುದ್ಧ ಸಾಲ ಪಾವತಿಗಾಗಿ ಮೊಕದ್ದಮೆ ಹಾಕಿದಾಗ ಸಾಲಿಗನು ಮುಖ್ಯ ಸಾಲಗಾರನಿಗೆ ಯಾವುದೇ ಹಣ ಕೊಡಬೇಕಾಗಿದ್ದರೆ ಅಥವಾ ಮುಖ್ಯ ಸಾಲಗಾರನಿಗೆ ಸಂಬಂಧಿಸಿದ ಯಾವುದೇ ವಸ್ತು ಸಾಲಿಗನ ಬಳಿ ಇದ್ದಾಗ ಅದರ ಲಾಭವನ್ನು ಪಡೆಯುವ ಹಕ್ಕು ಜಾಮೀನುದಾರನಿಗೆ ಇದ್ದು ಸಾಲದ ಹಣವನ್ನು ಅಷ್ಟರ ಮಟ್ಟಿಗೆ ಕಡಿಮೆಗೊಳಿಸುವ ಅಥವಾ ವಜಾವಟ್ಟು ಸೆಟಪ್ ಮಾಡುವ ಹಕ್ಕಿದೆ. ಆತ್ಮೀಯ ತುಂಬ ಅರ್ಥ ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ವಿದ್ಯಾರ್ಥಿಗಳೇ. ನಾನು ಒಂದು ಇದು ಇಲ್ಲಸ್ಟ್ರೇಷನ್ ಕೊಡ್ತೀನಿ, ಇದನ್ನು ನೀವು ಓದ್ಕೊಳ್ಳಿ. ಇದನ್ನು ಬಿಟ್ಟು ನಾನು ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಇಲ್ಲಿ ಎ ಬಿ ಸಿ ಎಂಬ ವ್ಯಕ್ತಿಗಳಿದ್ದಾರೆ ಆತ್ಮೀಯ ವಿದ್ಯಾರ್ಥಿಗಳು ಮಾಡ್ಕೊಳ್ಳಿ. ಇಲ್ಲಿ ಏನ್ ಮಾಡಿದಾನೆ, ಎ ಎಂಬ ವ್ಯಕ್ತಿ ಬಿನಿಗೆ ಸಾವಿರ ರೂಪಾಯಿಯನ್ನು ಕೊಟ್ಟಿದ್ದಾನೆ, ಓಕೆನಾ. ಇವನೇನ್ ಮಾಡಿದಾನೆ, ಬಿ ಎಂಬ ವ್ಯಕ್ತಿಯು ಐನೂರು ರೂಪಾಯಿಯನ್ನ ಏನಿಗೆ ಕೊಟ್ಟಿದ್ದಾನೆ. ಈಗ ಅರ್ಥ ಮಾಡ್ಕೊಳ್ಳಿ, ಇದಕ್ಕೆ ವಜಾವಟ್ಟು ಮಾಡ್ಬೇಕು. ಈಗ ಯಾವ ರೀತಿ ವಜಾವಟ್ಟು ಮಾಡೋದು? ಈಗ ಇವನು ಜಾಮೀನು ಆಗಿದ್ದಾನೆ, ಯಾರು? ಸೀನು ಜಾಮೀನನ್ನು ಹೊಂದಿದ್ದಾನೆ ಈ ಕಾನ್ಸೆಪ್ಟಿಗೆ. ಅರ್ಥ ಮಾಡ್ಕೊಳ್ಳಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೀನು ಜಾಮೀನುದಾರನ ಹೊಂದಿದ್ದಾನೆ. ಈಗ ಅರ್ಥ ಮಾಡ್ಕೊಳ್ಳಿ, ಏನು ಬಿನ ವಿರುದ್ಧ ಮೊಕದ್ದಮೆಯನ್ನ ಹೊಂದಿದ್ದಾನೆ, ಏನು ಬಿನ ವಿರುದ್ಧ ಮೊಕದ್ದಮೆಯನ್ನು ಹೂಡಿದ್ದಾನೆ. ಸಾವಿರ ರೂಪಾಯಿ ಕೊಡ್ಬೇಕು ಸ್ವಾಮಿ ನ್ಯಾಯಾಲಯದಲ್ಲಿ, ಬಿ ಸಾವಿರ ರೂಪಾಯಿ ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು ಮೊಕದ್ದಮೆ ಹೂಡಿದ್ದಾನೆ. ಬಿನ ಬೀನ ಬೀನು ವಾಸ್ತಾನೆ ಸ್ವಾಮಿ, ನನಗೆ ಅವನು ಐನೂರು ರೂಪಾಯಿ ಕೊಡಬೇಕು ಏನು ಅಂತ ಹೇಳ್ಬಿಡ್ತಾನೆ. ಅದಕ್ಕೆ ಜಾಮೀನುದಾರನಾಗಿರ್ತಾನಲ್ಲ ಸೀನ್ ಏನ್ ಹೇಳ್ತಾನೆ, ಸ್ವಾಮಿ ಬಿ ಏನು ಬಿನಿಗೂ ಕೂಡ ಐನೂರು ರೂಪಾಯಿನ ಕೊಡಬೇಕು, ಸೊ ಹಂಗಾಗಿ ಅದನ್ನು ವಜಾವಟ್ಟು ಮಾಡಿ ಇನ್ನು ಐನೂರು ರೂಪಾಯಿನ ಕೊಡಬೇಕಾಗ್ತದೆ ಬಿನು. ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ವಿದ್ಯಾರ್ಥಿಗಳೇ, ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಇನ್ನೇನ್ ಮಾಡ್ತಾರೆ, ಐನೂರು ರೂಪಾಯಿಯನ್ನ ವಜಾವಟ್ಟು ಮಾಡಿದ್ಮೇಲೆ ಇನ್ನು ಐನೂರು ರೂಪಾಯಿಯನ್ನ ಪಾವತಿ ಮಾಡಬೇಕಾಗ್ತದೆ. ಇದನ್ನೇ ನಾವು ವಜಾವಟ್ಟು ಅಂತ ಕರಿತೀವಿ ಆತ್ಮೀಯ ವಿದ್ಯಾರ್ಥಿಗಳೇ. ಕಾನ್ಸೆಪ್ಟ್ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಒನ್ ಉಪಸಂಹಾರ, ಕನ್ಕ್ಲೂಷನ್. ಈ ಮೇಲಿನ ವಿಷಯಗಳಲ್ಲಿ ಜಾಮೀನುದಾರಿಕೆ ಒಡಂಬಡಿಕೆ ವ್ಯಾಖ್ಯೆ ಅಥವಾ ಪರಿಭಾಷೆ, ಜಾಮೀನುದಾರಿಕೆ ಒಡಂಬಡಿಕೆಯ ಅವಶ್ಯಕತೆಗಳು ಹಾಗೂ ಸಹ ಜಾಮೀನುದಾರನ ವಿರುದ್ಧ ಜಾಮೀನು ದಾರನ ಹಕ್ಕುಗಳನ್ನು ಚರ್ಚಿಸಲಾಗಿದೆ. ಭಾರತೀಯ ಕರಾರು ಅಧಿನಿಯಮ ಸಾವಿರದ ಎಂಟುನೂರ ಎಪ್ಪತ್ತೆರಡರ ಅಡಿಯಲ್ಲಿ ಇಂದಿನ ತರಗತಿಯಲ್ಲಿ ಭಾರತೀಯ ಕರಾರು ಅಧಿನಿಯಮ ಸಾವಿರದ ಎಂಟುನೂರ ಎಪ್ಪತ್ತೆರಡಕ್ಕೆ ಸಂಬಂಧಪಟ್ಟಂತೆ ಏನು ಜಾಮೀನುದಾರಿಕೆ ಅಂದರೆ ಏನು, ಜಾಮೀನುದಾರಿಕೆ ಅವಶ್ಯಕತೆಗಳು, ಸಹ ಜಾಮೀನುದಾರನ ಹಕ್ಕುಗಳು ಯಾವ ರೀತಿ ಇದಾವೆ ಅಂತ ಹೇಳ್ಬಿಟ್ಟು ಇಂದಿನ ತರಗತಿಯಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ ಆತ್ಮೀಯ ವಿದ್ಯಾರ್ಥಿಗಳೇ. ಈಗಾಗಲೇ ಕಾಮಧೇನು ಲಾ ಅಕಾಡೆಮಿಯಲ್ಲಿ ಮೂರು ವರ್ಷದ ಕಾನೂನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಎರಡು, ನಾಲ್ಕು ಮತ್ತು ಆರನೇ ಸೆಮಿಸ್ಟರ್ಗಳ ಈಗಾಗಲೇ ತರಗತಿಗಳು ಪ್ರಾರಂಭಗೊಂಡಿವೆ. ಹೆಚ್ಚಿನ ಮಾಹಿತಿಗಾಗಿ seven three five three eight seven two nine six three. ಎಲ್ಲರಿಗೂ ಶುಭವಾಗಲಿ ಅಂತ ಬಯಸುತ್ತಾ ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯನ್ನು ಸಂಪೂರ್ಣವಾಗಿ ಸಂಪೂರ್ಣಗೊಳಿಸ್ತಿದ್ದೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.